ಈ 19 19 ಅಥವಾ 15 15 15 ಇದು ಎಷ್ಟು ಸಿಕ್ಕುತ್ತೆ, ಯಾವುದು ಯಾವಾಗ ಸಿಕ್ಕುತ್ತೆ, ಯಾರೂ ನಿಮಗೆ ಹೇಳ್ಕೊಡೋದಿಲ್ಲ. ಯಾವುದೇ ಜಾಗದಲ್ಲಿ 1 ಇಂಚು ಮಣ್ಣು ಇನ್ನೊಂದು ಇಂಚು ಮಣ್ಣಿಗಿಂತ ವ್ಯತ್ಯಾಸ ಇದ್ದೇ ಇದೆ. ಇದು ರೋಗಗಳು ಬರುವುದು ಯಾವುದು ಅಂತ ಹೇಳಿದರೆ, ಈ 16 ಪೋಷಕಾಂಶಗಳು ಇಲ್ಲದಿದ್ದ ಜಾಗದಲ್ಲಿ ರೋಗಗಳು. ಒಂಟಿ ಮನೆಗೆ ಕಳ್ಳರು ಜಾಸ್ತಿ, ಸಾಲು ಮನೆಗಳಿಗೆ ಕಳ್ಳರು ಕಡಿಮೆ. ಗಿಡಗಳಿಗೆ ಗೊಬ್ಬರಗಳು ಬೇಕು, ಅದು ಯಾವಾಗಲೂ ಸಿಕ್ಕುವ ರೀತಿಯಲ್ಲಿ ಇರಬೇಕು. ಈಗ ಮಾವಿನ ಗಿಡದಲ್ಲಿ ಏನು ಉದಾಹರಣೆಗೆ ಸಿಕ್ಕಾಪಟ್ಟೆ ಹೂವು ಬಂದುಬಿಡ್ತದೆ, ಎಲ್ಲ ಹೂವು ಸೆಟ್ ಆಗೋದಿಲ್ಲ.
ಹೌದು ಸರ್.
ಅದರ ಆಹಾರ ಎಷ್ಟು ಸಿಕ್ಕುತ್ತೋ ಅಷ್ಟಕ್ಕೆ ಅದು ಮ್ಯಾಕ್ಸಿಮಮ್ ಸೆಟ್ಟಿಂಗ್ 2%. ಸಗಣಿಯಲ್ಲಿ ಕಾರ್ಬನ್ ನೈಟ್ರೋಜನ್ ರೇಷಿಯೋ ಇರೋದು 65ಕ್ಕೆ 1. ಗಿಡಗಳ ಜೊತೆ ನೀವು ಏನು ಸ್ಪಂದನೆ ಮಾಡ್ತೀರಿ, ಯಾವ ರೀತಿ ಇರ್ತದೆ, ಅದು ಯಾವ ರೀತಿ ರಿಯಾಕ್ಷನ್ ಮಾಡ್ತದೆ, ನಿಮ್ಗೆ ಏನು ಹೇಳುತ್ತೆ, ಅದು ಹೇಳುತ್ತೆ, ನಿಮ್ಮನ್ನು ತಂದೆ ತಾಯಿಯಾಗಿ ಕಾಣ್ತದೆ.
ಸರ್ ನಮಸ್ಕಾರ.
ನಮಸ್ಕಾರ.
ತಾವು ಹೆಗ್ಗಡೆಯವರಿಗೆ, ತಾವು ಆರ್ಗ್ಯಾನಿಕ್ ವಿಷಯದಲ್ಲಿ ಪಿತಾಮಹರಿದ್ದಂಗೆ ಕರ್ನಾಟಕದಲ್ಲಿ ಅನೇಕ ವಿಷಯಗಳನ್ನು ತಿಳಿಸಿದ್ದೀರ, ಅನೇಕ ವಿಡಿಯೋಗಳು ತಮ್ಮ ಬಗ್ಗೆ ಬಂದಿದೆ. ಗೊಬ್ಬರಗಳಂತೂ ತುಂಬ ಅದ್ಭುತವಾಗಿವೆ ಅಂತ ನಾನು ಒಂದು ವಿಡಿಯೋದಲ್ಲಿ ನೋಡಿದಾಗ 1 ಎಕರೆಗೆ 25 kg cardamom ಬರ್ತಾಯಿತ್ತು, ತಮ್ಮ ತೋಟದಲ್ಲಿ 250 kg ಬಂದಿದೆ ಅಂತ ನೋಡಿದಾಗ ತುಂಬ ಆಯಿತು. ನಿಮ್ಮನ್ನು ಭೇಟಿ ಆಗಬೇಕು, ನಿಮ್ಮ ಪರಿಚಯ ಮಾಡ್ಕೋಬೇಕು ಅಂತಲೇ ಬಂದಿದ್ದೀನಿ. ಸರ್, ಈಗ ನಮ್ಮ ಮಾವಿನ ತೋಟದಲ್ಲಿ, ನಮ್ಮ ತೆಂಗಿನ ತೋಟದಲ್ಲಿ, ನಮ್ಮ ಪಪ್ಪಾಯಿ ತೋಟದಲ್ಲಿ ನಾವು ಅನೇಕ ಮಿಸ್ಟೇಕ್ಗಳು ಮಾಡ್ತಾಯಿದ್ದೀವಿ. ನಾವೇ ತರ್ತಾಯಿದ್ದೀವಿ ಅವಕ್ಕೆ ವೈರಸ್ಸು ಅವು ಇವು ಅಂತ. ಇವಾಗ ಹೋದ ವರ್ಷವೂ ಮಾವಲ್ಲಿ ನಂಗೆ ಒಳ್ಳೆ ಬೆಳೆ ಇಲ್ಲ, ಈ ವರ್ಷ ಪೂರ್ತಿ ಇಲ್ಲ. ಪಪ್ಪಾಯಿ 4 ಎಕರೆ ಮಾಡಿದ್ದೆ, 4 ಎಕರೆಯಲ್ಲೂ ವೈರಸ್ ಪ್ರಾಬ್ಲಮ್ ಆಯಿತು. ಅದು ನನ್ನ ಮಿಸ್ಟೇಕ್ ಅಂತ ನನಗೆ ಅರ್ಥ ಆಗಿದೆ. ನಾವು ಅದೇ ಈ ಮಲ್ಚಿಂಗ್ ಮಾಡೋದು, ಗೊಬ್ಬರ ಹಾಕೋದು, ಬುಡದಲ್ಲೇ ಹಾಕ್ತಾ ಇದ್ದೀವಿ, ಬುಡಕ್ಕೆ ಒಂದು ಪಾಜಿ ಮಾಡೋದು, ಆ ಒಂದು ಸಿಸ್ಟಮಲ್ಲಿ ಏನಾದರೂ ಮಿಸ್ಟೇಕ್ಸ್ ಇರ್ಬೋದು ಅಂತ ನನ್ನ ಅನಿಸಿಕೆ. ಅದ್ರ ಬಗ್ಗೆ ತಾವು ಕೂಲಂಕಷವಾಗಿ ತಿಳಿಸಬೇಕು ಅಂತ ಪ್ರಾರ್ಥಿಸ್ತೇನೆ ಸರ್.
ಈಗ ನಿಮ್ಮ ಕೇಳಿದ ಪ್ರಶ್ನೆ ಅಂತ ಹೇಳಿದರೆ, ಪಪ್ಪಾಯ, ಮಾವು ಮತ್ತು ತೆಂಗು, ಅಡಿಕೆ.
ತೆಂಗು, ಅಡಿಕೆ.
ತೆಂಗು ಅಡಿಕೆಗೆ ಈಗ ನಾನು ಹೇಳಿದ್ದೇನೆ, ಬುಡ ಬಿಡಿಸೋದು ಬೇಡ, ಮೇಲೇ ಹಾಕಿಬಿಡಿ, ಮುಚ್ಚಳಿಕೆ ಮಾಡ್ಕೊಂಡು ಹೋಗಿ ಅಷ್ಟೇ ಸಾಕು. ಯಾಕಂತ ಹೇಳಿದರೆ ಅದರಲ್ಲಿ ಬಿಳಿ ಬೇರುಗಳು ಇಲ್ಲ, ರೂಟ್ ಕ್ಯಾಪ್ ಮುಖಾಂತರ ತಗೊಳ್ಳೋದು. ಬೇರಿನ ರೂಟ್ ಕ್ಯಾಪ್ ಅಂತ ಬರ್ತದೆ, ರೂಟ್ ಕ್ಯಾಪ್ ಮುಖಾಂತರ ತಗೊಳ್ಳೋದು. ಅದರಿಂದ ಅದರಲ್ಲಿ ಬಿಳಿ ಬೇರಿನ ಬರ್ತದೆ. ಆದರೆ ಪಪ್ಪಾಯ ಮತ್ತು ಮಾವು ಅಂತ ಬಂದರೆ ಅಥವಾ ದ್ರಾಕ್ಷಿ ಅಥವಾ ಇದು ಇದ್ದರೆ ಇದರಲ್ಲಿ ಬಿಳಿ ಬೇರಿದೆ. ಬಿಳಿ ಬೇರು ಎಲ್ಲ ಕಡೆಗಳಲ್ಲಿ ಹರಡ್ತವೆ. ನೀವು ಅದನ್ನು ಬುಡ ಬಿಡಿಸ್ತೀರಿ ಅಥವಾ ಪಾತಿ ಮಾಡ್ತೀರಿ, ಏನು ಮಾಡ್ತೀರಿ, ಏನು ಮೇಲೆ ಮೇಲ್ ಮಣ್ಣು ತೆಗೆದುಬಿಟ್ಟು ಮತ್ತೆ ಗೊಬ್ಬರ ಹಾಕಿಬಿಟ್ಟು ಮುಚ್ಚ ಪುನಃ ಅದನ್ನು ತೆಗೆದು ಮಾಡ್ತೀರಿ, ಡಿಸ್ಟರ್ಬ್ ಮಾಡ್ತೀರಿ ನೀವು ಗಿಡಗಳನ್ನು ಬಂದು ಇದ್ದದ್ದನ್ನು ಅದು ಹೊರಗೆ ಹಾಕಿಬಿಟ್ಟು, ಅದು ಅವಶ್ಯಕತೆ ಇಲ್ಲ. ಆಮೇಲೆ ನೀರು ನಿಲ್ಲಿಸ್ತೀರಿ, ಹಾಕಿದ ಗೊಬ್ಬರಗಳೆಲ್ಲ ಕೆಳಗೆ ಹೋಗ್ಬಿಡ್ತವೆ, ಅವುಗಳ ಬೇರುಗಳು ಎಷ್ಟು ಆಳಕ್ಕೆ ಹೋಗ್ತವೆ, ಅವುಗಳ ಬೇರುಗಳು ಎಷ್ಟು ಆಳಕ್ಕೆ ಹೋಗ್ತವೆ, ಬಿಳಿ ಬೇರುಗಳು ಎಷ್ಟು ಆಳಕ್ಕೆ ಹೋಗ್ತವೆ, ಅದನ್ನು ನಾವು ಆಲೋಚನೆ ಮಾಡೋದೇ ಇಲ್ಲ. ಕೆಮಿಕಲ್ಸ್ನವರು ಅವರ ಮುಖಾಂತರ ನಿಮಗೆ ಸೈಂಟಿಸ್ಟು ಅಡ್ವೈಸ್ ಮಾಡೋದು ಅಂತ ಹೇಳಿದರೆ ಅವರು ಏನು ಹೇಳಿದ್ದನ್ನು ಮಾಡ್ತಾ ಇರೋದು. ಇವರು ಅದರ ವಿಚಾರದಲ್ಲಿ ರಿಸರ್ಚ್ ಮಾಡಿಲ್ಲ, ಗೊತ್ತೂ ಇಲ್ಲ, ಸುಮ್ಮನೆ ಏನು ಹೇಳ್ತಾರೆ ಹಾಕ್ಬಿಡಿ. ಯಾಕೆ ಹೇಳ್ತಾರೆ ಜಾಸ್ತಿ ಗೊಬ್ಬರ ಹಾಕ್ಕೊಳ್ಳಿ, ಹಾಕ್ತಾ ಹೋಗಿ ಹಾಕ್ತಾ ಹೋಗಿ ಹಾಕ್ತಾ ಹೋಗಿ, ಸ್ವಲ್ಪ ಸಾಕು ಸಾಕು ರಿಸಲ್ಟ್ ಬರ್ತಾ ಅಂತ ಹೇಳ್ತಾರೆ. ಅದು ಮಾಡುವಂಥ ಡ್ಯಾಮೇಜು ಅಲ್ಲಿ ವೇಸ್ಟ್ ಆಗೋದು ಎಷ್ಟು. ಒಂದು ಒಳ್ಳೆಯ ಒಂದು ಬುಕ್ ಬರೆದಿದ್ದಾರೆ ಡಾಕ್ಟರ್ ರೊನಾಲ್ಡ್ ಅಂತ ಹೇಳ್ಬಿಟ್ಟು, ಚೀಲದಲ್ಲಿ ಏನಿದೆ ಅಂತ ಹೇಳ್ಬಿಟ್ಟು. ಒಂದು ಚೀಲದಲ್ಲಿ, ನಾನು ಬೇರೆ ಯಾವುದೋ ಒಂದು ವಿಚಾರದಲ್ಲಿ ಹೇಳಿದ್ದೇನೆ, ಚೀಲದಲ್ಲಿ ಈಗ ನಿಮಗೆ 90 ನಾಲ್ ಅಂತ ಒಂದು ಇದಾಕ್ತೀರಿ ನೀವು, ಗೊಬ್ಬರ ಹಾಕ್ತೀರಿ, ಅಥವಾ 50 ನಾಲು 70 ನಾಲು ಯಾವುದೋ ಒಂದು ಗೊಬ್ಬರ ಹಾಕ್ತೀರಿ. ಅದರಲ್ಲಿ ಚೀಲದಲ್ಲಿ ಇದ್ದಾಗ ಇದೆ 19 19 19 NPK. ಅದಕ್ಕಿಂತ ಜಾಸ್ತಿ ಕೆಮಿಕಲ್ಸ್ನಲ್ಲಿ ಜಾಸ್ತಿ ಆ್ಯಡ್ ಮಾಡಲಿಕ್ಕೆ ಆಗಿದ್ರೆ 1 2 ಆ್ಯಡ್ ಮಾಡ್ತಾರೆ, ಅದಕ್ಕಿಂತ ಜಾಸ್ತಿ ಮಾಡೋಕ್ಕಾಗೋದಿಲ್ಲ. ಸಾವಯವದಲ್ಲಿ ಹಾಗಲ್ಲ, 16 ಪೋಷಕಾಂಶಗಳು ಕೂಡ ಒಂದೇ ಇದರಲ್ಲಿ ಬರ್ತವೆ. ಆದರೆ ಈ 19 19 ಅಥವಾ 15 15 15 ಇದು ಎಷ್ಟು ಸಿಕ್ಕುತ್ತೆ, ಯಾವುದು ಯಾವಾಗ ಸಿಕ್ಕುತ್ತೆ, ಯಾರೂ ನಿಮಗೆ ಹೇಳ್ಕೊಡೋದಿಲ್ಲ. 19 19 15 ಅಥವಾ 17 ಏನೋ ಇದ್ರೂ, ಅಥವಾ 20 10 20 16 ಅಂತ ಏನೋ ಇದ್ರೂ, ಮೊದಲು ಸಾರಜನಕ ನಿಮಗೆ ಫ್ಯಾಕ್ಟ್ರಿಯಿಂದ ಬರುವಾಗ ಇದೆ, ಡೀಲರ್ಸಿಗೆ ಬರುವಾಗ ಇರ್ಬೋದು, ನಿಮ್ಮ ತೋಟಕ್ಕೆ ಬರುವಾಗ ಇರ್ಬೋದು. ನೀವು ಫೀಲ್ಡಿಗೆ ಹಾಕಿದ ಕೂಡಲೇ ಏನಾಗ್ತದೆ ಅಂತ ಹೇಳಿದರೆ, ಮ್ಯಾಕ್ಸಿಮಮ್ ಭಾಳ ಕೇರ್ಫುಲ್ ತೊಗೊಂಡಿದ್ರು ಎಲ್ಲೂ ವೇಸ್ಟ್ ಆಗಲಿಲ್ಲ ಅಂತ ಹೇಳಿದರೆ ಮ್ಯಾಕ್ಸಿಮಮ್ 10% ಸಾರಜನಕ ಸಿಕ್ಕೋದು. ನೈಟ್ರೋಜನು ಮ್ಯಾಕ್ಸಿಮಮ್ 10%. ಅದು ಎಷ್ಟು ದಿವಸ? ಒಂದು 20 ದಿವಸ ಮಾತ್ರ. ಅಷ್ಟೊತ್ತಿಗೆ ಅದು ಇವಾಪ್ರೇಟ್ ಆಗಿ ಹೋಗ್ಬಿಡುತ್ತೆ, ಲೀಚಿಂಗ್ ಆಗಿ ಹೋಗ್ಬಿಡುತ್ತೆ, ಅದು ಹೋಗುತ್ತೆ. ಆದರೆ ಅದು ಮುಟ್ಟಿದ ಕೂಡಲೇ ಮಣ್ಣಿನ ರಸಸಾರ ಎಷ್ಟಾಗುತ್ತೆ? 6.7 ಮೀಟ್ರಲ್ಲಿ ಇದ್ದಿದ್ದು ಕಂಪ್ಲೀಟ್ ನಿಮಗೆ 2.5 ಬರ್ಬೋದು, 3.5 ಬರ್ಬೋದು, 4ಗೆ ಬರ್ಬೋದು. ಅದು ಯಾವ ಬಂದ್ರೂ ಬೇರೆ ಪೋಷಕಾಂಶಗಳು ಹೇಳ್ಕೊಳ್ಳೋ ಶಕ್ತಿ ಇಲ್ಲ. ಸಾರಜನಕ ಮಾತ್ರ 20 ದಿವಸದೊಳಗೆ ಬಂತೆ, ನಂತರ ಇಲ್ಲ, ಅಷ್ಟೊತ್ತಿಗೆ ಖಾಲಿ ಆಯಿತು. ಇನ್ನು ಇನ್ನೊಂದು ಫಾಸ್ಫರಸ್ಸು ಅವರು ಹೇಳ್ತಾರೆ ಗಣಿಯಿಂದ ತಗೊಂಡಿದ್ದು ಇದು ಸಾವಯವ ಪದಾರ್ಥ ಅಂತೇಳಿ. ಆದರೆ ಅದು ತಗೊಂಡಿದ್ದು ಚೀಲದಲ್ಲಿ ಬಂದು ಇಷ್ಟೇ ಪರ್ಸೆಂಟೇಜಿಗೆ ಬರಬೇಕು ಅಂದರೆ ಪೆಟ್ರೋಕೆಮಿಕಲ್ಸ್ ಆಗಿ ಹಾಕಬೇಕು. ಅದು 19 ಬರಬೇಕಾದ್ರೆ ಪೆಟ್ರೋಕೆಮಿಕಲ್ಸ್ ಆಗಬೇಕು. ಚೀಲದಲ್ಲಿದೆ.
ಇದೆ. ನಿಮ್ಮ ಮಣ್ಣಿಗೆ ಬಂದ ಕೂಡಲೇ ಏನಾಗುತ್ತೆ, ಅಲ್ಲಿಗೆ ನ್ಯೂಟ್ರಲ್ ಆಗಿಬಿಡ್ತದೆ ಅದು. ಯಾಕಂದರೆ ಒಂದು ರಸಸಾರ ಸೆವೆನಿಗಿಲ್ಲ, ಮತ್ತು ಅಲ್ಲಿ ಫಾಸ್ಫರಸ್ ಸಾಲ್ಯುಬಲೈಸಿಂಗ್ ಬ್ಯಾಕ್ಟೀರಿಯಾಸ್ ಎಲ್ಲ ಹೋಯ್ತು, ಸತ್ತೋಗಾಯಿತು. ಅದು ಇನ್ನು ಬೇರೆ ಕಡೆಯಿಂದ ಬರಬೇಕು, ಅದು ಬರಲಿಕ್ಕೆ 2 ತಿಂಗಳು ತಗೊಳ್ಳುತ್ತೆ. ಆಗ ಸಾರಜನಕ ಸಿಕ್ಕಿದಾಗ ಫಾಸ್ಫರಸ್ ಸಿಕ್ಕುವುದಿಲ್ಲ. ಅದೇ ರೀತಿ ಪೊಟ್ಯಾಶು ಹಾಕಿದ್ರೆ ಪೊಟ್ಯಾಶ್ ಮೊಬಿಲೈಸಿಂಗ್ ಬ್ಯಾಕ್ಟೀರಿಯಾ ಅದನ್ನು ಸತ್ತೋಗಾಯಿತು ರಸಸಾರ ಇದರಲ್ಲಿ. ಅದು ಸಿಗಬೇಕಾದ್ರೆ ಒಂದು ತಿಂಗಳು ಮಿನಿಮಮ್ 1 ತಿಂಗಳು ಬೇಕು. ಸೊ ಇದೆಲ್ಲ ಒಂದು ಇದು ಸಾರಜನಕ ಸಿಕ್ಕಿ ಆದ ಮೇಲೆ ಅವುಗಳು ಸಿಕ್ಕುವುದು. ಆಗ ಅಲ್ಲಿ ಬೇರೆ ವ್ಯತ್ಯಾಸ ಬರ್ತದೆ. ಗಿಡಗಳಿಗೆ ಅಷ್ಟೊತ್ತಿಗೆ ಆಹಾರಗಳು ಸರಿಯಾದ ಪ್ರಮಾಣದಲ್ಲಿ ಸಿಕ್ಕುವುದಿಲ್ಲ. ಆಗ ನಿಮಗೆ ರೋಗಗಳು ಬರುವುದು, ಕೀಟಗಳು ಬರುವುದು, ಅಟ್ಯಾಕ್ ಆಗೋದು. ಈ ಸೈಂಟಿಸ್ಟು ಈ ರೋಗಗಳು, ಕೀಟಗಳು ಅವರ ಬುದ್ಧಿಗಳನ್ನು ಕೆಲವೊಮ್ಮೆ ಸ್ಯಾಟಲೈಟ್ನಿಂದ ಕಂಡು ಹಿಡಿತಾರೆ, ಅಲ್ಲಿ ಯಾವುದು ಏನು ಅಂತ ಹೇಳ್ಬಿಟ್ಟು. ಇದು ಎಲ್ಲಿಂದ ಸ್ಯಾಟಲೈಟ್ ಬಂದಿದ್ದು ಎಲ್ಲಿಂದ? ಈ ಕೀಟಗಳಿಂದ. ಕೀಟಗಳು ನಿಮ್ಮ ಗಿಡದಲ್ಲಿ ಯಾವ ಗಿಡದಲ್ಲಿ ಪೋಷಕಾಂಶಗಳು ಯಾವುದು ಕಡಿಮೆ ಇದೆ ಅಂತ ಅಲ್ಲಿಗೆ ಅಟ್ಯಾಕ್ ಮಾಡಬಾರದು. ಎಲ್ಲ ಗಿಡಕ್ಕೆ ಅಟ್ಯಾಕ್ ಮಾಡೋಲ್ಲ. ಒಂದು ಸಲ ಅದು ಸ್ಪ್ರೆಡ್ ಆಗಿದ ಮೇಲೆ ಮತ್ತೆ ಮತ್ತೆ ಬರ್ತದೆ. ಯಾವುದು ಕಡಿಮೆ ಆಯಿತೋ ಅಲ್ಲಿಗೆ ಮತ್ತೆ ಸ್ಪ್ರೆಡ್ ಆಗೋದು. ಆದರೆ ಯಾವುದು ಎಲ್ಲಿ ಉಂಟು ಅಂತೇಳಿ, ಉದಾಹರಣೆಗೆ ನಮ್ಮ ಕಾಫಿ ತೋಟದಲ್ಲಿ 100 ಗಿಡ ಇದ್ದರೆ 100 ಗಿಡಕ್ಕೂ ಬೋರರ್ ಅಟ್ಯಾಕ್ ಆಗೋದಿಲ್ಲ. ಒಂದು 4-5 ಬೋರರ್ ಇಲ್ಲಿ ಅಲ್ಲಿ ಬೋರರ್ ಅಟ್ಯಾಕ್ ಆಗುತ್ತೆ. ಯಾಕಂದರೆ ಆ ಗಿಡಗಳ ಪಕ್ಕದಲ್ಲಿ ಹಾಕಿದಂಥ ಗೊಬ್ಬರಗಳು ಅವುಗಳಿಗೆ ಎಳ್ಕೊಳ್ಳುವ ತಾಕತ್ತು ಇಲ್ಲದಿದ್ದಾಗ ಅದು ಕಮ್ಮಿ ಆಯಿತು ಅಂದರೆ ಅಲ್ಲಿಗೆ ಅಟ್ಯಾಕ್ ಆಗುತ್ತೆ. ಸ್ಯಾಟಲೈಟ್ ಕಲ್ತಿದೆ, ಸೈಂಟಿಸ್ಟ್ ಕಲ್ತಿದೆ ಅವ್ರುಗಳಿಂದ, ಅವುಗಳ ಮುಖಾಂತರ ಅವುಗಳ ಪವರ್ನಿಂದ ಕಲ್ತಿರೋದು. ಅದು ಇವುಗಳು ಮಾಡ್ತವೆ, ನಾವು ಅದನ್ನೇ ಮಾಡ್ಬೋದು ಅಂತ ಹೇಳುವಂಥ ರೀತಿಯಲ್ಲಿ. ಸೊ ಕೀಟಗಳೇ ಗೊತ್ತಾಗ್ಬಿಡುತ್ತೆ, ಅವುಗಳು ಎಲ್ಲಿ ಆಹಾರ ಕಡಿಮೆ ಇದೆ ಅಲ್ಲಿಗೆ ಬಂದುಬಿಡ್ತವೆ. ನೀವು ಈ ಮೇಲೆ ಇದ್ದದ್ದನ್ನು ಬಿಳಿಬೇರು, ಮಾವು ಮತ್ತು ಪಪಾಯದಲ್ಲಿ ಬಿಳಿಬೇರು ಜಾಸ್ತಿ ಇರೋದ್ರಿಂದ ಬಿಳಿಬೇರನ್ನು ನೀವು ಪಾತಿ ಮಾಡಿದ್ದೀರಾ, ಅದಕ್ಕೆ ನೀರು ಬಿಟ್ಟಿದ್ದೀರಾ, ಎಲ್ಲ ಹೋಯಿತು, ಅದೆಲ್ಲ ತೆಗೆದುಬಿಟ್ಟು ಮಣ್ಣು ಬೇರೆ ಕಡೆ ಹಾಕಿದ್ದೀರಾ, ಅಲ್ಲಿ ಸೂಕ್ಷ್ಮಜೀವಾಣುಗಳೇ ಇಲ್ಲ, ರೋಗ ಬರಲೇಬೇಕು. ಅದಕ್ಕೆ ಅವ್ರಿಗೆ ಮದ್ದು ಬೇರೆ ಮದ್ದು ಕೊಡಬೇಕು. ನೀವು ಅಂಗಡಿಯವರಿಗೆ ಹೋಗ್ತೀರಾ, ಅವ್ರು ಬೇರೆ ಮದ್ದು ಕೊಡ್ತಾರೆ, ಅದು ಹೊಡೀರಿ, ಅದರಲ್ಲಿ ಕಂಟ್ರೋಲ್ ಆಗದೆ ಇದು ಹೊಡೀರಿ, ಇದು ರೋಗಗಳು ಬರುವುದು ಯಾವುದಂತ ಹೇಳಿದರೆ ಈ 16 ಪೋಷಕಾಂಶಗಳು ಇಲ್ಲದಿದ್ದ ಜಾಗದಲ್ಲಿ ರೋಗಗಳು. ಒಂಟಿ ಮನೆಗೆ ಕಳ್ಳರು ಜಾಸ್ತಿ, ಸಾಲು ಮನೆಗಳಿಗೆ ಕಳ್ಳರು ಕಡಿಮೆ ಅಂತ. ಆದ್ದರಿಂದ ಆ ರೀತಿ ನಾವು ಕ್ರಿಯೇಟ್ ಮಾಡಿದ್ದೇವೆ, ಅಲ್ಲಿ ಬುಡ ಬಿಡ್ತಿದ್ದೇವೆ. ಡ್ರಿಪ್ ಸರ್ಕಲ್ನೊಳಗೇ ಡ್ರಿಪ್ ಸರ್ಕಲ್ ಅಂದರೆ ನಿಮ್ಮ ಮರದ ರೆಕ್ಕೆಗಳು ಎಲೆಗಳು ಎಷ್ಟು ದೂರ ಹೋಗುತ್ತವ ಅಲ್ಲಿಗೆ ಡ್ರಿಪ್ ಸರ್ಕಲ್ ಅಂತ ಕರಿತೇವೆ. ಈಗ ಈ ಕೆಲವು ಇದರಲ್ಲಿ ಸಾಂದ್ರತೆ, ಎಲೆಗಳ ಸಾಂದ್ರತೆ ಕಡಿಮೆ ಇದ್ದಾಗ ನೀರು ಒಳಗೆ ಬರ್ತದೆ. ಅದು ಆ ಗಿಡಗಳಿಗೆ ಬೇಕು. ಆಗ ಸಾಂದ್ರತೆಯಲ್ಲಿ ಕಡಿಮೆ ಇರ್ತದೆ, ಅದಕ್ಕೆ ಬರ್ತದೆ. ತೆಂಗಿಗೆ ಅಡಿಕೆಗೆ ಆ ಸಾಂದ್ರತೆಗೆ ಅಷ್ಟು ಇದಿರೋದೆಲ್ಲ, ಅವುಗಳ ಗರಿಗಳು ಚೆನ್ನಾಗಿರೋದ್ರಿಂದ ಬೇರೆ ಗರಿಗಳ ಮುಖಾಂತರನೇ ನೀರು ಬರೋದು, ಅದು ಹೊರಗೆ ಡ್ರಿಪ್ ಸರ್ಕಲ್ಗೆ ಮಾತ್ರ ಬರೋದು. ಇದು ನಾವು ಇಲ್ಲಿ ನೀರು ಕೊಟ್ಟಿದ್ದೇವೆ, ಬುಡಕ್ಕೆಲ್ಲ ನೀರು ಕೊಟ್ಟು ನೀರು ನಿಲ್ಲಿಸಿದ್ದೇವೆ ಪಾತಿ ಮಾಡಿಬಿಟ್ಟು.
ಅಲ್ಲಿ ಎಲ್ಲ ಕಡೆಯಲ್ಲಿ ನೀರಿದೆ. ಯಾಕೆ ಅಂತ ಹೇಳಿದರೆ ಅವರು ಹೇಳ್ತಾರೆ ಬಿಳಿ ಬೇರು ಉಂಟು, ಬಿಳಿ ಬೇರಿಗೆ ಎಲ್ಲ ಕಡೆ ಉಂಟು, ಅದಕ್ಕೆ ನೀವು ಪಾತಿ ಕಟ್ಟಿ ಅಂತ ಹೇಳ್ಬಿಟ್ಟು. ಆದರೆ ಮಣ್ಣು ತೆಗೆದು ಬಿಟ್ಟಿದ್ದೇವೆ, ಪೋಷಕಾಂಶಗಳನ್ನು ತೆಗೆದುಬಿಟ್ಟಿದ್ದೇವೆ, ನೀವು ಬೇರೆ ಕೊಡಬೇಕು. ಅದು ಕೊಟ್ಟಿದ್ದು ನೀರು ಜಾಸ್ತಿ ಆದ ಕೂಡಲೇ ಎಲ್ಲ ಇಳಿದು ಹೋಗುತ್ತದೆ. ಇವುಗಳ ಬಿಳಿ ಬೇರು ಹೋಗುವ ಮಟ್ಟಕ್ಕಿಂತಲೇ ಕೆಳಗೆ ಹೋಗ್ತವೆ. ಆಗ ಅಲ್ಲಿ ಹಳೆಗಳು ಬೇರೆ ಜಾಸ್ತಿ ಬರ್ತವೆ. ಸೊ ನಾವು ಎಲ್ಲವನ್ನು ಅಪ್ಸೆಟ್ ಮಾಡಿ ಮತ್ತೆ ಪುನಃ ಸರಿ ಮಾಡಲಿಕ್ಕೆ ನೋಡ್ತಾ ಇರ್ತೇವೆ.
ಸರಿ.
ಆಯಿತಾ? ಹೊರಗಿಂದ ಬಂದಂಥ ಮಣ್ಣು ಹೊರಗೆ ಹಾಕಿದ್ದೀವಿ. ಹೊರಗೆ ಹಾಕಿದ ಮಣ್ಣು ಇದೇ ರೀತಿ ಇರುವುದಿಲ್ಲ. ಯಾಕಂದರೆ ಒಂದು ಯಾವುದೇ ಜಾಗದಲ್ಲಿ 1 ಇಂಚು ಮಣ್ಣು ಇನ್ನೊಂದು ಇಂಚು ಮಣ್ಣಿಗಿಂತ ವ್ಯತ್ಯಾಸ ಇದ್ದೇ ಇದೆ.
ಸರಿ.
ಒಂದೇ ಇಂಚು ಮಣ್ಣು ಇಲ್ಲಿ ಪಕ್ಕದಲ್ಲೇ ಇದ್ದ ಮರದ ಬುಡದಲ್ಲಿ ಇದ್ರೂ 1 ಇಂಚಿಂದ 1 ಇಂಚು ವ್ಯತ್ಯಾಸಗಳಿದ್ದಾವೆ. ಈ ಸೂಕ್ಷ್ಮಜೀವಾಣುಗಳಿಗೆ ಹೋಗಿ ಅದನ್ನು ಸರಿ ಮಾಡಿಕೊಳ್ಬೇಕು. ಅವುಗಳನ್ನು ಜಾಸ್ತಿ ಬೆಳೆಸಿದರೆ, ನೀವು ಜಾಸ್ತಿ ಸಾವಯವ ಪದಾರ್ಥಗಳನ್ನು ಕೊಟ್ಟರೆ ಸೂಕ್ಷ್ಮಜೀವಾಣುಗಳು ಜಾಸ್ತಿ ಬರ್ತವೆ. ಹಾಗಾದ್ರಿಂದ ಈ ರೋಗಗಳು ಬರೋದು, ಕೀಟಗಳು ಬರೋದು, ಇದೆಲ್ಲ ನಾವು ಕ್ರಿಯೇಟ್ ಮಾಡಿಕೊಂಡಿದ್ದು, ಇದ್ದದನ್ನು ಹಾಳು ಮಾಡ್ಕೊಂಡಿರೋದು. ಈಗ ಉದಾಹರಣೆಗೆ ನಿಮಗೆ ಊಟ ಮಾಡುವಾಗ ಜಾಸ್ತಿ ಖಾರ ತಗೊಳ್ಳೋಕ್ಕಾಗೋದಿಲ್ಲ, ನೀವು ಜಾಸ್ತಿ ತಗೊಟ್ರೆ ಏನು ಮಾಡ್ತೀವಿ ನೀವು? ಅದೇ ರೀತಿ ಗಿಡಗಳಿಗೂ ಕೂಡ ಅವುಗಳ ವ್ಯತ್ಯಾಸ ಏನಿಲ್ಲ. ಅವುಗಳು ತಿನ್ನುವಂಥ ರೀತಿಯೂ ಒಂದೇ, ಅವುಗಳಿಗೆ ಬೇಕಾದ ರೀತಿಯಲ್ಲಿ ಅವುಗಳು ಮಾಡ್ಕೊಳ್ತವೆ. ಸೂಕ್ಷ್ಮ ಜೀವಾಣುಗಳನ್ನು ಅವುಗಳೇ ಬೆಳೆಸುವ ಹಾಗೆ, ಅವುಗಳೇ ಬರುವ ಹಾಗೆ ಮಾಡಿಕೊಂಡ್ರೆ ಅವುಗಳು ಚೆನ್ನಾಗಿ ಊಟ ಮಾಡ್ತವೆ, ಚೆನ್ನಾಗಿ ಇಳುವರಿ ಬಂದುಬಿಡ್ತದೆ.
ಸರ್ ನಮಸ್ತೆ. ಇನ್ನೊಂದು ಪ್ರಶ್ನೆ. ಈ ವಾಟರ್ ಮ್ಯಾನೇಜ್ಮೆಂಟ್, ನೀರಿನ ಒಂದು ಪದ್ಧತಿಯಲ್ಲಿ ನಾವು ಅನೇಕ ತಪ್ಪುಗಳು ಮಾಡ್ತಾ ಇದ್ದೀವಿ. ಇಲ್ಲ ಸಮ್ಮರ್ ಅಂತ ವಿಪರೀತ ನೀರು ಕೊಡೋದು, ಬೇಸಿಗೆ ಮಳೆಗಾಲ ಅಂತ ಮಳೆಗಾಲದಲ್ಲಿ ನಾವು ಏನು ನೀರು ಕೊಡೋದಕ್ಕೆ ಹೋಗಲ್ಲ. ಪಪ್ಪಾಯಿಗೆ ಅಷ್ಟು ನೀರು ಬೇಕಾಗಿಲ್ಲ ಅಂತ ಕೆಲವರು ಹೇಳ್ತಾರೆ, ಕೆಲವರು ನೀರು ಕೊಡಿ ಅಂತಂತಾರೆ. ಇದರಲ್ಲಿ ಕೂಡ ಒಂದು ಸರಿಯಾದ ಒಂದು ಕ್ರಮ ಇಲ್ಲ. ಈ ಕ್ರಮದಿಂದನೂ ನಾವು ಅನೇಕ ತಪ್ಪುಗಳು ಮಾಡ್ತಾ ಇದ್ದೀವಿ ಅಂತ ಇದ್ದಾರೆ. ತಮ್ಮ ಮಾವಿಗಾಗಲಿ ಪಪ್ಪಾಯಿಗಾಗಲಿ ಎಷ್ಟು ನೀರು ಒಂದು ಗಿಡಕ್ಕೆ ಕೊಡಬಹುದು ಅನ್ನೋದೊಂದು.
ನೀರಿನ ಅಂಶಕ್ಕೆ ಬಂದಾಗ ಇದು ಅಲ್ಲಿಯ ಹವಾಮಾನದ ಮೇಲೆ, ಮಳೆ ಬರುವಂಥದ್ದು, ಇದು ಮಣ್ಣಿನ ಮೇಲೆ ಎಲ್ಲ ಹೊಂದ್ಕೊಂಡಿದೆ. ಪ್ರತಿಯೊಂದಕ್ಕೂ ಇಲ್ಲಿ ನಾವು ಹೇಳಿದ ಇಷ್ಟೇ ನೀರು ಕೊಡಿ ಅಂತ ಹೇಳಿಬಿಟ್ಟು ಕೊಟ್ಟರೆ ಮತ್ತೊಂದು ಕಡೆಗೆ ಅದೇ ನೀರು ಆಗೋದಿಲ್ಲ. ಯಾಕಂದರೆ ಮಣ್ಣು ಹಿಡ್ಕೊಳ್ಳುವಂಥ ಶಕ್ತಿ ಬೇಕು. ಎಷ್ಟು ಹಿಡ್ಕೊಳ್ಳುತ್ತೆ, ಯಾವಾಗ ಹಿಡ್ಕೊಳ್ಳುತ್ತೆ, ಎಷ್ಟು ಜಾಸ್ತಿ ಬರ್ತದೆ. ಜಾಸ್ತಿ ಬಂದರೆ ನೀರು ಎಲ್ಲಿಗೆ ಎನರೋಬಿಕ್ ಇದು ಅಂದರೆ ಗಾಳಿ ಆಡುವಿಕೆ ಕಡಿಮೆ ಆಗ್ತದೆ ಈ ಬೇರುಗಳಿಗೆ. ಅದನ್ನೆಲ್ಲ ನಾವು ಮಾಡ್ಕೊಳ್ಬೇಕು. ಅದಕ್ಕೆ ನಾನು ಒಂದು ಸಾವಯವ ಕೃಷಿಯಲ್ಲಿ ಒಂದು ಹೇಳಿದ್ದೇನೆ, ನೀವು ಒಂದು ಗಿಡವನ್ನು ನಿಮ್ಮ ತೋಟದಲ್ಲಿರುವಂಥ ಗಿಡಗಳನ್ನು ಮುಟ್ಟಿ ನೋಡಿದ್ದೀರಾ ಅಂತ. ನೀವು ಎಷ್ಟು ಆತ್ಮೀಯತೆಯಲ್ಲಿ ಆ ಗಿಡಗಳನ್ನು ನೀವು ಮುಟ್ಟಿ ನೋಡ್ತೀರಾ, ನೀವೇನು ನಿಮಗೇನೆ ಅರ್ಥ ಮಾಡಿ ಹೇಳ್ತದೆ ಅದು. ನೀವೇ ಯಾವ ಟೆಸ್ಟಿಗೆ ಎಲ್ಲಿಗೂ ಕಳಿಸ್ಬೇಕಂತಿಲ್ಲ, ಎಲ್ಲಿಗೆ ಯಾರಿಗೆ ಅವ್ರಿಗೆ 4 ಲೀಟ್ರ್ ಕೊಡಿ ಅಥವಾ 20 ಲೀಟ್ರ್ ಕೊಡಿ, 50 ಲೀಟ್ರ್ ಕೊಡಿ ಅಂತ ಹೇಳುವಂಥದ್ದಕ್ಕೆ ನೀವು ತಲೆ ಕೆಡಿಸ್ಬೇಡ. ಅದು ಇರಲಿ, ಅದೊಂದು ಗೋಡೆಯಲ್ಲಿ ಬರ್ದಾಗೆ ಇಟ್ಟಿರಲಿ, ಅವ್ರು ಕೊಡಬೇಕು ಇಷ್ಟೇ ಕೊಡಬೇಕು. ಅದು ಮಣ್ಣು ನೋಡಿ, ಆ ಮಣ್ಣು ಎಷ್ಟು ನೀರು ಕಡಿಮೆ ಆಯಿತು, ಆ ಬೇರುಗಳು ಒಣಗಿತವೆ ಅಂತ ಹೇಳಿದರೆ ಮೇಲಿನ ಪದರಗಳು ಒಣಗೋಗ್ಬರ್ತವೆ ಅಥವಾ ಬಿರುಕು ಬಿಡುವಂಥದ್ದು. ಅಂಥ ಸಮಯಕ್ಕೆ ಬೇಡ, ಸ್ವಲ್ಪ ಸರಿಯಾಗಿರುವಾಗ, ಸ್ವಲ್ಪ ಮಾಯಿಶ್ಚರ್ ಇರುವಾಗ ಅಷ್ಟಕ್ಕೆ ಕೊಡಿ. ಯಾಕೆಂದರೆ ಮಣ್ಣು ಮತ್ತು ಹವೆ ಈ ಎರಡು ವ್ಯತ್ಯಾಸಗಳಿರುವುದರಿಂದ ನಮಗೆ ನೀವು ಇಷ್ಟೇ ಕೊಡಿ ಅಂತೇಳಿ ಹೇಳಿದರೆ ಸರಿಯಾಗಿ ಬರೋದಿಲ್ಲ ಅದು. ನೀವು ನೋಡಿ, ನೀವು ಗಿಡದ ಬುಡದಲ್ಲಿ ಹೋಗಿ ಇಷ್ಟು ಬಂತು ಸಾಕು ಅಂತ ಹೇಳಿದರೆ ಸಾಕು, ನಿಲ್ಲಿಸ್ಬಿಟ್ಬಿಡಿ. ಆದರೆ ಏನು ಮಾಡ್ತಾರೆ ಭಾಳಷ್ಟು ರೈತರು, ಅವ್ರಿಗೆ ಇದಕ್ಕೆ ಹೋಗ್ಲಿಕ್ಕಾಗೋದಿಲ್ಲ, ಬರಲಿಕ್ಕಾಗೋದಿಲ್ಲ, ಗಿಡಗಳ ವ್ಯತ್ಯಾಸಗಳನ್ನು ಕಂಡುಹಿಡಿಯಲಿಕ್ಕಾಗೋದಿಲ್ಲ ಅಂತ ಏನು ಮಾಡ್ತಾರೆ, ಕರೆಂಟ್ ಇದ್ದಾಗ ಅಷ್ಟು ನೀರು ಕೊಟ್ಬಿಡ್ತಾರೆ, ಕರೆಂಟ್ ಇಲ್ಲದಿದ್ದರೆ ನೀರು ಕೊಡೋಕ್ಕಾಗೋದಿಲ್ಲ. ಅದಕ್ಕೆ ಹೇಳಿದ್ದು ಮಲ್ಚಿಂಗ್ ಎಲ್ಲಿ ಉಪಯೋಗ ಬರ್ತದೆ ಅಂತ ಹೇಳಿದರೆ, ಈ ಯಾವಾಗ ನೀವು ಕರೆಂಟಿನ ಮೇಲೆ ಹೊಂದಿಕೊಂಡಿದ್ದೀರಾ, ನೀವು ನೀರು ಕಡಿಮೆ ಆದ್ರೂ ಮಲ್ಚಿಂಗ್ ಅಲ್ಲಿ ಸುಟ್ಟಾದರೆ, ನೀವು ಮಾವಿನ ಗಿಡಕ್ಕಾಗಲಿ, ಪಪ್ಪಾಯ ಗಿಡಕ್ಕಾಗಲಿ ಅಥವಾ ದ್ರಾಕ್ಷಿಗಾಗಿ ಮಲ್ಚಿಂಗ್ ಬೇಕೇ ಬೇಕು. ಅದು ಕಂಟ್ರೋಲ್ ಮಾಡ್ತದೆ, ಆ ಹವೆಯನ್ನು ಕ್ರಿಯೇಟ್ ಮಾಡ್ತದೆ, ಮಾಯಿಶ್ಚರ್ ಹೀಟನ್ನು ಕಡಿಮೆ ಮಾಡ್ತದೆ, ಎಷ್ಟು ಬೇಕೋ ಅಷ್ಟೇ ಕಲ್ಲೇ ಬಿಡ್ತದೆ. ಆಗ ಸೂಕ್ಷ್ಮ ಜೀವಾಣುಗಳು ಕೆಲಸ ಮಾಡಲಿಕ್ಕೆ ಭಾಳ ಸುಲಭ ಆಗುತ್ತದೆ. ಹಾಗಾಗಿ ನೀರು ಇಷ್ಟೇ ಕೊಡಿ ಅಷ್ಟೇ ಕೊಡಿ ಅಂತ ಹೇಳೋದಿಲ್ಲ. ಅದಕ್ಕಾಗಿ ನಾನು ಈಗ ಅಡಿಕೆ ತೆಂಗು ಬೆಳೆಗಾರರಿಗೆ ಹೇಳಿದೆ, ಬೇಡ ನೀವು 6 ಗಂಟೆ 9 ಗಂಟೆ 1.5 ಗಂಟೆ ಸಾಕು ವಾರಕ್ಕೆ ಒಂದು ಸಲ. ಇಲ್ಲಿನೂ ನೀವು ಅದೇ ರೀತಿ ಅಡ್ಜಸ್ಟ್ ಮಾಡ್ಕೊಳ್ಬೋದು, ಯಾವ ರೀತಿ ಬೇಕು ಅಂತ ಹೇಳ್ಬಿಟ್ಟು ಮಾಡ್ಕೊಳ್ಬೋದು, ಅಷ್ಟೇ ಕೊಟ್ಟುಬಿಡಿ ಸಾಕಾಗುತ್ತೆ.
ಸರಿ ಸರ್.
ಹಾಗಾಗಿ ಮುಖ್ಯವಾಗಿ ನೋಡುವಂಥದ್ದು ನಿಮ್ಮ ಗಿಡಗಳ ಜೊತೆ ನೀವು ಏನು ಸ್ಪಂದನೆ ಮಾಡ್ತೀರಿ, ಯಾವ ರೀತಿ ಇರ್ತದೆ, ಅದು ಯಾವ ರೀತಿ ರಿಯಾಕ್ಷನ್ ಮಾಡ್ತದೆ, ನಿಮ್ಗೆ ಏನು ಹೇಳುತ್ತೆ ಅದು ಹೇಳುತ್ತೆ, ನಿಮ್ಮನ್ನು ತಂದೆ ತಾಯಿಯಾಗಿ ಕಾಣ್ತದೆ. ನೀವು ಇಷ್ಟು ನನಗೆ ಇದು ಕಡಿಮೆ ಆಯಿತು ಅಂತ ಅದೇ ಹೇಳ್ತದೆ, ಅದು ನಾವು ಅರ್ಥ ಮಾಡ್ಕೊಳ್ಬೇಕಾಗಿ ಬರಬೇಕಾಗುತ್ತೆ, ಅಷ್ಟೇ ಇರೋದು.
ಸರ್ ನಮಸ್ತೆ. ಇನ್ನೊಂದು ಪ್ರಶ್ನೆ.
ಹಾಂ,
ತಾವು ಆರ್ಗ್ಯಾನಿಕ್ ಗೊಬ್ಬರದಲ್ಲಿ ತುಂಬ ಪ್ರಸಿದ್ಧಿ, ತುಂಬ ರೈತರು ಹೇಳ್ತಾರೆ ಪಿ.ಪಿ. ಹೆಗ್ಡೆ ಸರ್ ಮೆನ್ಯೂರ್ ತುಂಬ ಅತ್ಯುತ್ತಮವಾದ ಗೊಬ್ಬರ ಅಂಥೇಳಿ. ಅದನ್ನು ಪ್ರಜ್ವಲ್ ಅಂತ ಆಗಲಿ, ವಿಜ್ಞಾನ ಅಂತಾಗಲಿ, ಇನ್ನೊಂದು ಈ ಥರ ಮೂರು ಥರ ಗೊಬ್ಬರಗಳನ್ನು ಇದು ಮಾಡ್ತಾಯಿದ್ದೀರಾ ಅಂತೇಳಿ. ಅದರಲ್ಲಿ ಈ ಮಾವಿಗೂ ತೆಂಗುಗೂ ಯಾವ ಗೊಬ್ಬರ ಸೂಟಾಗುತ್ತೆ, ಎಷ್ಟೆಷ್ಟು ಒಂದು ಗಿಡಕ್ಕೆ ಕೊಡ್ಬೋದು, ಎಷ್ಟು ಸಲ ಕೊಡೋದು, ಯಾವ ಏಜಲ್ಲಿ ಕೊಡ್ಬೋದು ಅಂತ ಒಂದು ದಯವಿಟ್ಟು ತಿಳಿಸಿ ಸರ್.
ನಾವು ಗೊಬ್ಬರವನ್ನು ಮಾಡುವಾಗ ನಮ್ಮ ಮೊದಲನೇ ನಮ್ಮ ಕರಪತ್ರದಲ್ಲಿ ಬರ್ತೀವಿ, ಸರ್ವ ಋತು ಸರ್ವ ಬೆಳೆ ಗೊಬ್ಬರ ಅಂತೇಳಿಬಿಟ್ಟು.
ಸಂತೋಷ.
ಇದರಲ್ಲಿ ನೀವು ಯಾವ ಟೈಮಿಗೆ ಕೊಡಬೇಕು, ಯಾವಾಗ ಕೊಡಬೇಕು, ಯಾವಾಗ ಗಿಡಗಳಿಗೆ ಗೊಬ್ಬರಗಳು ಬೇಕು, ಅದು ಯಾವಾಗಲೂ ಸಿಕ್ಕುವ ರೀತಿಯಲ್ಲಿ ಇರಬೇಕು, ಅವುಗಳು ಬೇಕಾದ ರೀತಿಯಲ್ಲಿ ಊಟ. ನೀವು ನನಗೆ ಈಗ ಜೋರು ಹಸಿವಾಯ್ತು, ನಾನು ಬೇಗ ಊಟ ಮಾಡ್ತೀನಿ, ನಮ್ಮದು ಹಸಿವಾಗಲಿಲ್ಲ ಸ್ವಲ್ಪ ಲೇಟಾಗಿ ಊಟ ಮಾಡ್ತೀನಿ, ಅದು ನಮ್ಮ ಇದರ ಮೇಲಿದೆ. ಆ ಗಿಡಗಳು ಅದೇ ರೀತಿ ಮಾಡ್ತಾಯಿತ್ತು. ನಾನು ನನ್ನನ್ನು ನಾನು ಬೇರೆ, ನನ್ನ ಗಿಡ ಬೇರೆ ಅಂತ ನಾನು ತಗೊಳ್ಳೋದಿಲ್ಲ. ನನಗೆ ಎಲ್ಲಿ ಆಗುತ್ತೆ ಅಂತ ಬೆಳಿಗ್ಗೆ ಎದ್ಕೊಂಡು ಬಂದುಬಿಟ್ರೆ, ಅವು ಗಿಡಕ್ಕೆ ನೀರು ಹಾಕಿದ್ದು ಕಡಿಮೆ ಆಯಿತಾ, ನಾನೇ ಬೆಳಿಗ್ಗೆ ಮೊದಲು ನನ್ನ ತಿಂಡಿ ಹಾಕುವ ಮೊದಲು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಬರ್ತೇನೆ, ಜಾಸ್ತಿ ಹಾಕೋದಿಲ್ಲ. ಯಾಕೆ ಅಂತ ಹೇಳಿದರೆ ಅವುಗಳ ಗಿಡಗಳಿಗೆ ಅದು ಅವುಗಳು ಕೊಡುವಂಥ ರೆಸ್ಪಾನ್ಸ್ ನಮಗೆ ಅರ್ಥ ಆಗ್ತದೆ. ಅದೇ ರೀತಿ ಗೊಬ್ಬರಗಳಲ್ಲಿ ಕೂಡ 16 ಪೋಷಕಾಂಶಗಳು ಇರಬೇಕು, ಅವುಗಳಿಗೆ ಯಾವಾಗ ಬೇಕೋ ಅದು ತಗೊಳ್ಬೇಕು, ಅದು ಇದ್ದೇ ಟೈಮ್ ಇಷ್ಟು. ಆದರೆ ಒಂದು ನಮ್ಮ ಇದರಲ್ಲಿ 3 ಹೆಜ್ಜೆಗಳೆಂದರಲ್ಲಿ ಕಡೆ ಹೆಜ್ಜೆಯಲ್ಲಿ ಎಕನಾಮಿಕ್ಸ್ ಅಂತ ಹೇಳಿದ್ದೀನಿ ನಾನು. ಎಕನಾಮಿಕ್ಸ್ ಅಂದರೆ ನಮಗೆ ಎಷ್ಟು ಕೊಡಲಿಕ್ಕೆ ಸಾಧ್ಯ ಇದೆ, ಅದರಲ್ಲಿ ಎಷ್ಟು ರಿಟರ್ನ್ ಬರ್ತದೆ, ಅದನ್ನು ಕೂಡ ನಾವು ನೋಡ್ಕೊಳ್ಬೇಕು. ಆ ವಿಚಾರಗಳನ್ನು ನಾವು ಕಲ್ತಿಟ್ಕೊಳ್ಬೇಕು, ಅದು ನಮ್ಮ ಇದರಲ್ಲಿ. ಹಾಗಾಗಿ ನಾವು ಏನು ಮಾಡಿದ್ದೇವೆ ಅಂದರೆ ಒಂದೊಂದು ಮರಕ್ಕೆ ಒಂದೊಂದು ಜಾತಿಯ ಗಿಡಗಳಿಗೆ ಇಷ್ಟೇ ಇಷ್ಟು ಕೊಟ್ಟರೆ ಸಾಕು ಅಂತ ಹೇಳಿದ್ದೀವಿ. ಆದರೆ ಅದಕ್ಕೆ ನಿಮ್ಮ ಮಣ್ಣಿಗೆ ಸ್ವಲ್ಪ ಕೆಲವು ಸಲ ಜಾಸ್ತಿ ಬೇಕಾಗ್ಬೋದು, ಕೆಲವು ಸಲ ಅಷ್ಟು ಬೇಕಾಗೋದಿಲ್ಲ. ಹಾಗಾಗಿ ನಾನೇನು ಮಾಡ್ತೇನೆ, ರೆಕಮೆಂಡ್ ಮಾಡಿದ್ದೀವಿ. ಈಗ ಉದಾಹರಣೆಗೆ ಪಪ್ಪಾಯಕ್ಕೆ ಒಂದು ವರ್ಷಕ್ಕೆ ಒಂದು ಬೆಳೆ ಬರುವ ವರ್ಷಕ್ಕೆ 3 kg ಸಾವಯವ ಗೊಬ್ಬರ ಸಾಕು.
ಸರಿ.
ಆ ಸಾವಯವ ಗೊಬ್ಬರದಲ್ಲಿ ಬೇರೆ ಬೇರೆ ಅಂತ ಹೇಳಿದ್ರೆ ಇದರಲ್ಲಿ ರೋಗಗಳನ್ನು ಕಂಟ್ರೋಲ್ ಮಾಡುವಂಥ ಅದು ತ್ಯಾಜ್ಯ ವಸ್ತುಗಳನ್ನು ಹಾಕ್ಕೊಳ್ತೇವೆ. ಅಂದರೆ ಬೇವಿನ ಹಿಂಡಿ, ಹೊಂಗೆ ಹಿಂಡಿ, ಹರಳು ಹಿಂಡಿ ಅದೆಲ್ಲ ಹಾಕ್ಕೊಳ್ತೇವೆ. ಕೀಟಗಳನ್ನು ರೋಗಗಳನ್ನು ಕಂಟ್ರೋಲ್ ಮಾಡುವಂಥ ಸೂಕ್ಷ್ಮಜೀವಾಣುಗಳು, ಟ್ರೈಕೋಡರ್ಮ ಅವುಗಳನ್ನೆಲ್ಲ ಹಾಕ್ತೇವೆ. ಇದೆಲ್ಲ ಹಾಕಿ ರೆಡಿಯಾಗಿ ಅದರಲ್ಲಿ ಇರುವುದರಿಂದ ನಿಮ್ಗೆ ಯಾವ ಟೈಮ್ನಲ್ಲಿ ಕೊಟ್ಟರು ಎಷ್ಟು ಕೊಟ್ಟರು ತಗದೆ. ಆಗಲೇ ಹೇಳಿದಾಗಲ ಒಂದು ಚೀಲ 50 kg ಗೊಬ್ಬರ ಇದ್ದದ್ರಲ್ಲಿ ಒಂದು ಗಿಡ ನಟ್ಟರು ಗಿಡ ಸಾಯುವುದಿಲ್ಲ. ಯಾಕೆ ಗಿಡ ಅದು ಎಷ್ಟಕ್ಕೆ ಬೇಕಾದಷ್ಟೇ ತಗೊಳ್ಳುತ್ತದೆ. ಅದಕ್ಕೆ ನೀರು ಜಾಸ್ತಿ ಕೊಟ್ಟರೆ ಸಾಯಿಸ್ಬೋದು, ನೀರು ಜಾಸ್ತಿ ಕೊಟ್ಟರೆ ಅದಕ್ಕೆ ಬೇಡ ಆಗೋದಿಲ್ಲ, ಸಾಯಿಸ್ಬೋದು.
ಸರಿ.
ಆಗ ನಾ ಅಂಥದ್ದಕ್ಕೆ ಹೋಗೋದಿಲ್ಲ. ನೀರು ಎಷ್ಟು ಪರ್ಸೆಂಟೇಜ್ ಅಂದರೆ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಸ್ನಲ್ಲಿ maximum percentage of moisture level in ಗೊಬ್ಬರದಲ್ಲಿರಬೇಕಾದ್ರೆ 35% ಇರಬಹುದು. ನಾವು 35%ಗೆ ಇಡಲಿಕ್ಕೆ ಹೋಗೋದಿಲ್ಲ. ಯಾಕಂದರೆ ರೈತರು ಹೋದ್ಕೊಳ್ಳೆ ಗೊಬ್ಬರ ಹಾಕಿದ ಕೂಡಲೇ ಕೆಲವು ಸಲ ನೀರು ಕೊಡ್ತಾರೆ. ಆಗ ಏನು ಮಾಡ್ತೇವೆ, ಅದನ್ನು 17-18ಕ್ಕೆ ಬರುವ ಲೆಕ್ಕದಲ್ಲಿ ಇಟ್ಕೊಂಡಿರ್ತೀವಿ ಆ ಮಾಯಿಶ್ಚರ್ ಪರ್ಸೆಂಟೇಜನ್ನು. ಸೊ ಹಾಗಾಗಿ ನಮ್ಮ ಗೊಬ್ಬರ ಹಾಕುವಾಗ ಯಾರಿಗೂ ಅದರಲ್ಲಿ ಬರಬಾರ್ದು. ಮತ್ತು ಗೊಬ್ಬರ ಜಾಸ್ತಿ ಹಾಕಿದರೂ ಬರಬಾರ್ದು, ಕಡಿಮೆ ಹಾಕಿದಾಗ ಕಡಿಮೆ ಆಗಿದಾಗ ಗಿಡ ಹೇಳ್ತದೆ.
ತೊಂದರೆ ಆಗ್ಬೋದು.
ನಾವು ಅದಕ್ಕಾಗಿ ಅದನ್ನು ನೋಡಿಬಿಟ್ಟು ಕಲ್ತುಕೊಳ್ಬೋದು. ಸೊ ಇದಕ್ಕೆ ನಾವು ಅದಕ್ಕೆ ಒಂದು ಇದು ಕೊಟ್ಟಿದ್ದೇವೆ, ಕೆಮಿಕಲ್ಸ್ನ ಪ್ರಕಾರ ಅಥವಾ ಇದರಲ್ಲಿ ನೈಟ್ರೋಜನ್ ಇಷ್ಟಿದೆ, ಫಾಸ್ಫರಸ್ ಇದೆ, ಪೊಟ್ಯಾಶ್ ಇಷ್ಟಿದೆ ಅಂತ ಹೇಳ್ಬಿಟ್ಟು ಅಂಥದ್ದು ಮಾಡೋಕ್ಕೆ ಹೋಗೋದೇ ಇಲ್ಲ. ಯಾಕಂದರೆ ಬೇಕಾದಲ್ಲಿ ಸೂಕ್ಷ್ಮ ಜೀವಾಣುಗಳು ಮಲ್ಟಿಪ್ಲೈ ಮಾಡ್ತಾ ಕೊಡ್ತವೆ. ಒಂದು ಸಲ ಕೊಟ್ಟುಬಿಟ್ಟು ಅದು ಖಾಲಿ ಚೀಲ ಖಾಲಿ ಆಗೋದಿಲ್ಲ. ಆ ಸೂಕ್ಷ್ಮ ಜೀವಾಣುಗಳು ಸತ್ತಲ್ಲಿ ಏನು ಕೊಡುವಂಥದ್ದು, ನೀರು ಕೊಡುವುದು ಕಡಿಮೆ ಆದಾಗ ಸತ್ತ ಹೋದರೆ ಮಾತ್ರ ಅಲ್ಲಿ ಕಡಿಮೆ ಆಗೋದಲ್ಲದೆ. ಅದಕ್ಕಾಗಿ ನಮಗೆ ಫೀಡಿಂಗ್ ಎಷ್ಟು ಬೇಕಾಗೋದು ಮಾವಿನ ಗಿಡಕ್ಕೆ ಕೊಡುವಂಥ ಇಳುವರಿ. ಈಗ ಮಾವಿನ ಗಿಡದಲ್ಲಿ ಏನು ಉದಾಹರಣೆಗೆ ಸಿಕ್ಕಾಪಟ್ಟೆ ಹೂವು ಬಂದುಬಿಡ್ತದೆ, ಎಲ್ಲ ಹೂವು ಸೆಟ್ ಆಗೋದಿಲ್ಲ.
ಹೌದು ಸರ್.
ಅದರ ಆಹಾರ ಎಷ್ಟು ಸಿಕ್ಕುತ್ತೋ ಅಷ್ಟಕ್ಕೆ ಅದು ಮ್ಯಾಕ್ಸಿಮಮ್ ಸೆಟ್ಟಿಂಗ್ 2%. ಎಲ್ಲ ಹೂಗಳು ಸೆಟ್ ಆಗೋದೇ ಇಲ್ಲ, ಮ್ಯಾಕ್ಸಿಮಮ್ ಸೆಟ್ಟಿಂಗ್ 2%.
ಸರಿ.
ಇಲ್ಲ ನಾರ್ಮಲ್ ರೈತರಲ್ಲಿ ನಾನು ನೋಡ್ತಾ ಇದ್ದೀನಿ 1% ಸೆಟ್ ಆಗೋದು. ಅದಕ್ಕಾಗಿ ಹೂ ಉದುರುದು ಅದೆಲ್ಲ ನಾವು ನೋಡ್ತಾ ಇರ್ತೇವೆ. ಮತ್ತೆ ಚಿಗುರು ಬರ್ತವೆ, ಚಿಗುರು ಬಂದ ಮೇಲೆ ಮತ್ತೆ ಹೂ ಬರೋದಿಲ್ಲ. ಇದೆಲ್ಲ ಹವಾಮಾನದ ಮೇಲೇನೂ ಹೊಂದ್ಕೊಂಡಿರ್ತದೆ, ಗೊಬ್ಬರ ಕೊಟ್ಟ ಮೇಲೇನೂ ಹೊಂದ್ಕೊಂಡಿರ್ತದೆ. ಸೊ ಇದನ್ನು ಮಾಡುವಾಗ ನಾವು ಕೊಡುವಾಗ ಅದಕ್ಕೊಂದು ಲೆಕ್ಕ ಹಾಕಬೇಕು, ಯಾವ ರೀತಿ ತಗೊಳ್ಬೋದು, ಎಷ್ಟು ತಗೊಳ್ಬೋದು ಅಂತ. ಮಾವಿನ ಗಿಡಕ್ಕೆ 3 kg ಸಾಕಾಗುತ್ತೆ. ಇನ್ನೂ ಸ್ವಲ್ಪ ಇಳುವರಿ ಜಾಸ್ತಿ ಬರಬೇಕು, ವೀಕಿಂಗ್ ಇದೆ, ಮತ್ತು ಈ ಬಂದಣಿಕೆ ಅಂತೇಳಿ ಗಿಡದಲ್ಲಿರ್ತದೆ, ಅದನ್ನು ತೆಗಿಲಿಲ್ಲ ಅಂತ ಹೇಳುವಾಗ ಆಗ ಸ್ವಲ್ಪ ಔಷಧಿಗಳನ್ನು, ಸಾವಯವ ಔಷಧಿಗಳನ್ನು ಹೊಡಿಬೇಕಾಗುತ್ತೆ, ಅದನ್ನು ಕಟ್ ಮಾಡಿ ತೆಗಿಬೇಕಾಗುತ್ತೆ, ಪ್ರೂನಿಂಗ್ ಮಾಡುವಂಥದ್ದು ಮಾಡಬೇಕು. ಅದಕ್ಕೇನು ವ್ಯತ್ಯಾಸ ಬರೋದಿಲ್ಲ. ಅದು ನೀವು ಯಾವ ರೀತಿ ನಿಮ್ಮ ಇದಕ್ಕೆ ಅಡಾಪ್ಟ್ ಮಾಡಿದರೆ ಆ ರೀತಿ ಮಾಡಿ. ಬೇರುಗಳನ್ನು ಮಾತ್ರ ಆಟ ಆಡೋಕ್ಕೆ ಹೋಗೋದು ನಾವು.
ಸರಿ ಸರ್.
ಯಾಕಂದರೆ ನಾವು ಆಟ ಆಡಿದ ಕೂಡಲೇ ಏನಾದರೂ ಬಿಳಿ ಬೇರು ಹೋಗ್ಬಿಡ್ತದೆ, ಮೇಲ್ಮಣ್ಣು ಹೋಗ್ಬಿಡ್ತದೆ, ಸೂಕ್ಷ್ಮ ಜೀವಾಣುಗಳು ಹೋಗ್ಬಿಡ್ತವೆ.
ಸರಿ
ಅದನ್ನು ಮಾಡಬಾರ್ದು. ಗೊಬ್ಬರ 3 kg ಸಾಕಾಗುತ್ತೆ ಮಾವಿನ ಗಿಡಕ್ಕೆ, ಪಪ್ಪಾಯಕ್ಕೂ 3 kg ಸಾಕಾಗುತ್ತೆ ಅಷ್ಟೇ.
ಸರಿ ಸರ್. ಸರ್, ನಮ್ಮ ಸರ್ ಇನ್ನೊಂದು ಪ್ರಶ್ನೆ ಇದೆ ಸರ್. ಈಗ ಗೊಬ್ಬರಗಳ ವಿಷಯ ಬುಡಕ್ಕೆ ಕೊಡೋದು ಆಯಿತು. ಈಗ ಸ್ಪ್ರೇ ಮಾಡೋದಕ್ಕೆ ತಮ್ಮಲ್ಲಿ ಏನಾದರೂ ಇದೆ? ನಮಗೆ ದೊಡ್ಡ ಪ್ರಾಬ್ಲಮ್ ಅಂತಂದರೆ ಈ ಮಿಲಿ ಬಗ್ಸು, ಆಮೇಲೆ ಮಾವಿನಲ್ಲಿ ಈ ಬಂಕೆ ಸೋರ್ತದೆ.
ಹ್ಞೂ ಹ್ಞೂ
ಅದು ಈ ಸಲ ಅಂತೂ ಬಾದಾಮಿಯಲ್ಲಿ ವಿಪರೀತ, ಅದು ಸಾಧ್ಯವೇ ಇಲ್ಲ ಹೇಳೋದಕ್ಕೆ, ಇವತ್ತೂ ಸೋರ್ತಾನೇ ಇದೆ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೇನಾದರೂ ರೆಮಿಡೀಸ್ ಆಗಲಿ, ನಿಮ್ಮಲ್ಲಿ ಸ್ಪ್ರೇ ಮಾಡೋದಕ್ಕೇನಾದರೂ ಔಷಧಿಗಳಿದ್ದರೆ ತಿಳಿಸಿ ಸರ್. ಹೌದು ಸರ್.
ಔಷಧಿಗಳಿದ್ದಾವೆ. ಇದು ಸಾವಯವ ಔಷಧಿ, ಮೂಲ ಔಷಧಿ. ಇದರಲ್ಲೂ ಹಾಗೆಯೇ ನಾವು ಗೊಬ್ಬರಗಳನ್ನು ಯಾವ ರೀತಿ ತಯಾರು ಮಾಡಿದ್ದೇವೋ ಅದೇ ರೀತಿ ಸಾವಯವದಲ್ಲಿ ಔಷಧಿಗಳನ್ನು ಕೂಡ ತಯಾರು ಮಾಡಿದ್ದೇವೆ. ಎಂಥ ರೋಗ ಬರಲಿ, ಎಂಥ ಕೀಟಗಳು ಬರಲಿ, 1 2 ಔಷಧಿಗಳು ಅಂದರೆ ಆ ಪರ್ಸೆಂಟೇಜಿನಲ್ಲಿ ಕೆಲವು ಕೀಟಗಳಿಗೆ ಸ್ವಲ್ಪ ಪರ್ಸೆಂಟೇಜ್ ಜಾಸ್ತಿ ಬರ್ತದೆ, ಅಂಥದಕ್ಕೆ ಬೇರೆಯನ್ನು ಹಾಕ್ಕೊಂಡಿದ್ದೀವಿ ನಾವು.
ಸರಿ ಸರ್.
ಆಯಿತಾ, ಒಂದೇ ಇದು. ಆದರೆ ಕೊಡುವಂಥ ಕ್ರಮಗಳಲ್ಲಿ ವ್ಯತ್ಯಾಸ ಮಾಡ್ಕೊಂಡಿದ್ದೀವಿ, ಕೊಡುವಂಥ ಕ್ವಾಂಟಿಟೀಸ್ಗಳಲ್ಲಿ ವ್ಯತ್ಯಾಸ ಮಾಡ್ಕೊಂಡಿದ್ದೀವಿ. ಹೇಗೆ ಉದಾಹರಣೆಗೆ ನಿಮ್ಮ ಮಾವಿಗೆ ನೀವು ಕೊಡುವಾಗ 1 ಲೀಟ್ರಿಗೆ 10 ml ನಮ್ಮ ನಿಸರ್ಗ ಲಿಕ್ವಿಡ್ ಅಥವಾ NCG liquid ಅಂತ ಬರ್ತದೆ. ಅದು ಯಾವುದನ್ನು ಬೇಕಾದರೂ 1 ಲೀಟ್ರಿಗೆ 10 mlನ ಪ್ರಭಾವದಲ್ಲಿ ಇದು ಮಾಡ್ಕೊಳ್ಬೋದು.
ಸರಿ ಸರ್.
ಅಂದರೆ 200 ಲೀಟ್ರು ಬ್ಯಾರೆಲ್ ಬಂದರೆ 2 ಲೀಟ್ರು ಲಿಕ್ವಿಡ್ ಹಾಕಬೇಕಾಗುತ್ತೆ. ಅಂದರೆ 1 ಲೀಟ್ರಿಗೆ 10 ml ಬಂದಾಗೆ ಬರ್ತದೆ ಅದು.
10 ml.
ಅದರಲ್ಲಿ ಕೊಡುವಾಗ ಏನು ಮಾಡಬೇಕಂದ್ರೆ, ಮೊದಲು ಕೊಡುವಾಗ ಯಾವಾಗಲೂ ನಾವು ವಾರಕ್ಕೆ ಒಂದು ಸಲ ಅಂತ ಮೊದಲನೇ ತಿಂಗಳಿನಲ್ಲಿ 4 ಸಲ ಕೊಡಬೇಕು.
ಸರಿ ಸರ್.
ಮೊದಲನೇ ತಿಂಗಳಲ್ಲಿ. ಯಾಕೆ ಅಂತ ಹೇಳಿದರೆ, ಇದರಲ್ಲಿ ಸಾವಯವದ ಸ್ಪ್ರೇಗಳಲ್ಲಿ ಕೂಡಲೇ ಹಾಕಿದ ಕೂಡಲೇ ಸತ್ತೋಗೋದಿಲ್ಲ.
ಸರಿ ಸರ್.
ಹಾಗೆ ಏನು ಮಾಡಬೇಕಾಗುತ್ತೆ, ಅದರಲ್ಲಿ ಹಂತ ಹಂತದಲ್ಲಿ ಅಟ್ಯಾಕ್ ಮಾಡ್ತದೆ ಅದು. ಮೊದಲನೇ ಇದರಲ್ಲಿ ಆಹಾರ ತಿನ್ನುವುದನ್ನು ನಿಲ್ಲಿಸ್ತದೆ. ಯಾವುದು ಆಹಾರ ತಿನ್ನುವಂಥದ್ದು, ಫೀಡಿಂಗ್ ಇದನ್ನು ಎಫೆಕ್ಟ್ ಮಾಡ್ತದೆ, ಆಹಾರ ತಿನ್ನುವುದು ಇದನ್ನು ಕಡಿಮೆ ಮಾಡ್ತದೆ ಫಸ್ಟ್ ಸ್ಪ್ರೇನಲ್ಲಿ.
ಫಸ್ಟ್ ಸ್ಪ್ರೇಯಲ್ಲಿ. ಸರಿ ಸರ್.
ಎರಡನೇ ಸ್ಪ್ರೇನಲ್ಲಿ ಮರಿಗಳನ್ನು ಇಡುವುದನ್ನು ನಿಲ್ಲಿಸುತ್ತೆ.
ನಿಲ್ಲಿಸುತ್ತೆ.
ಮೂರನೇ ಸ್ಪ್ರೇದಲ್ಲಿ ಆ ಕೀಟಗಳಾಗಲಿ ರೋಗಗಳಾಗಲಿ ಸತ್ತು ಹೋಗುತ್ತವೆ.
ಸರಿ ಸರ್.
ನಾಲ್ಕನೇ ಸ್ಪ್ರೇಯಲ್ಲಿ ಅದು ಟಾನಿಕ್ ಆಗಿ ಕೊಡ್ತದೆ. ಈಗ ನಾವು ಡಾಕ್ಟ್ರ್ ಹತ್ರ ಹೋದ್ಕೊಳ್ಳೆ ಒಂದು ಆ್ಯಂಟಿಬಯೋಟಿಕ್ ಕೊಟ್ಟುಬಿಟ್ರೆ ಅವರು ಬಿ ಕಾಂಪ್ಲೆಕ್ಸ್ ಪುನಃ ಕೊಡ್ತಾರೆ.
ಸರಿ ಸರ್. ಸರಿ ಸರ್.
ಅದೇ ರೀತಿ ಇದು ಈ ಸಿಸ್ಟಮ್ಸಲ್ಲಿ ಇನ್ನು 4 ಸಲ ಕೊಡ್ತಾರೆ. ಈ 4 ಸಲ ಒಂದು ರೌಂಡ್ 4 ರೌಂಡ್ ಕೊಟ್ಟ ಮೇಲೆ ಮತ್ತೆ ಕೊಡಬೇಕಾದ್ರೆ ನಿಮ್ಮ ಗಿಡಗಳೇ ಹೇಳ್ತವೆ ಬೇಕು ನನಗೆ ಅಂತ. ಅದು 1 ತಿಂಗಳ ನಂತರನೇ 2 ತಿಂಗಳ ನಂತರನೇ ಕೊಡ್ಬೋದು. ಹೂ ಬಂದ್ರೂ ಹೂವಿನೂ ಕೊಡ್ಬೋದು, ಅದಕ್ಕೇನು ತೊಂದರೆ ಬೇಡ. ಇದು ಹೂವನ್ನು ಡ್ಯಾಮೇಜ್ ಮಾಡೋದಿಲ್ಲ, ಅದರಲ್ಲಿರೋ ಕೀಟಗಳನ್ನು ಮಾತ್ರ ಡ್ಯಾಮೇಜ್ ಮಾಡ್ತದೆ.
ಸರಿ ಸರ್.
ಸರಿ.
ಆ ರೀತಿಯ ಒಂದು ಸಾವಯವದಲ್ಲಿ ನಾವು ಒಂದು ಲಿಕ್ವಿಡನ್ನು ತಯಾರು ಮಾಡಿದ್ದೀವಿ. ಆ ರೀತಿ ಇದು ಕೊಡ್ತದೆ. ನೀವು ಅದನ್ನು ಸ್ಪ್ರೇ ಮಾಡ್ಕೊಳ್ಬೋದು. ಸೆಟ್ಟಿಂಗು ಜಾಸ್ತಿ ಆಗ್ತದೆ, ಇಳುವರಿ ಕೂಡ ಜಾಸ್ತಿ ಆಗ್ತದೆ. ಯಾಕಂದರೆ ಟಾನಿಕ್ ಆಗಿ ವರ್ಕ್ ಆಗುವಾಗ ಜಾಸ್ತಿ ಆಗ್ತದೆ.
ಸರಿ ಸರ್.
ಸುಲಭದಲ್ಲಿ ನೀವು ನಿವಾರಿಸಿಕೊಳ್ಬೋದು.
ಪಪ್ಪಾಯಲ್ಲಿ ಇದು ಬರುತ್ತೆ, ಮಿಲಿ ಬಗ್ಸ್ ಬರುತ್ತಲ್ಲ ಸರ್, ಮೇಜರ್ ಪ್ರಾಬ್ಲಮ್ ಅದನ್ನೇ. ಅದಕ್ಕೇನಾದರೂ ಉಂಟಾ ಸರ್?
ಇದೇ ಪಪ್ಪಾಯಕ್ಕೂ ಕೂಡ ಇದೇ ರೀತಿ ಸರಿ ಇದೇ ರೀತಿ ಕೊಟ್ಕೊಳ್ಳಿ.
ಇದೆ. ಸರಿ ಸರ್, ಸರಿ ಸರ್.
ಆದರೆ ಮೊದಲು ನೋಡ್ಕೊಳ್ಳಿ, ನಿಮ್ಮ ವೆರೈಟೀಸ್ ಆಫ್ ಪಪ್ಪಾಯದಲ್ಲಿ ನಿಮ್ಮ ಬೆದರಿಗೆ 10 ml ಬೇಕಾ ಬೇಡವಾ ಅಂತ ಮೊದಲನೇ ಸ್ಪ್ರೇಲಿ ನೋಡ್ಕೊಳ್ಳಿ.
ಸರಿ ಸರ್.
ಅದು 10 ml ಬೇಡದಿದ್ದರೆ ಜಾಸ್ತಿ ಆಯಿತು ಅಂತ ಹೇಳಿದರೆ, ಅಂದರೆ ಎಲೆಗಳು ಭಾಳ ಹೊಸ ಹೊಸ ಎಲೆಗಳು ಬಂದಾಗ 5 ml ಹೊಡೆದು ನೋಡ್ಕೊಳ್ಳಿ, ಸಾಕಾಗುತ್ತೆ.
ಸರಿ ಸರ್.
ಇನ್ನು ಅದೇ ರೀತಿ ತೊಗರಿಗೆ ಬರುವಾಗ 1 ml ಸಾಕಾಗುತ್ತೆ.
ಸರಿ
ಔಷಧಿ ಅಷ್ಟೇ, 1 ಲೀಟ್ರಿಗೆ ಅಷ್ಟೇ ಅಷ್ಟು ಹಾಕು. ಆ ರೀತಿ ವೇರಿಯೇಷನ್ ಮಾಡ್ಕೊಳ್ಬೇಕು ಅದು.
ಸರ್, ಇನ್ನೊಂದು ಈಗ ಹೇಳಿದೆ, ಈಗ 4 ಸ್ಪ್ರೇಸ್ ಅಂತಂದ್ರಲ್ಲ, ಪಪ್ಪಾಯಿಗಾಗಲಿ ಮಾವಿಗಾಗಲಿ, ಅದು ಡಿಫ್ರೆನ್ಸ್ ಎಷ್ಟೆಷ್ಟು ದಿವಸದಲ್ಲಿ ಕೊಡ್ಬೋದು?
ಒಂದು ವಾರಕ್ಕೆ ಒಂದು ಸಲ, ಅದರ ಮೊದಲು ಕೊಡಬೇಕಂತಿಲ್ಲ.
ಒಂದು ವಾರಕ್ಕೆ ಒಂದು ಸಲ. ಸರಿ ಸರ್.
ಅದೇ ಹೇಳಿದ್ದು, ಒಂದು ವಾರಕ್ಕೆ ಹೊಡೆದಾಗ ಆ ಸ್ಪ್ರೇನಲ್ಲಿನೇ ಮೊದಲನೇ ವಾರದ ಮೊದಲನೇ ಸ್ಪ್ರೇಗೆ ಅದು ಆ್ಯಕ್ಟ್ ಹೇಗೆ ಮಾಡೋದು ಅಂದರೆ ಆ್ಯಂಟಿಫೀಡೆಂಟ್, ಆಹಾರ ತಿನ್ನುವುದನ್ನು ನಿಲ್ಲಿಸುತ್ತೆ.
ಸರಿ ಸರ್. ನಿಲ್ಲಿಸುತ್ತೆ.
ಅದು ಎರಡನೇ ಸ್ಪ್ರೇ ಬರುವ ಟೈಮಿಗೆ ಅಂದರೆ ಮರಿ ಇಡುವುದನ್ನು ನಿಲ್ಲಿಸುತ್ತೆ.
ಸರಿ ಸರ್.
ಒಂದು ವಾರದ ನಂತರ ಮೂರನೇ ಸ್ಪ್ರೇ ಒಂದು ವಾರದ ನಂತರ ಅದು ಸತ್ತೋಗ್ಬಿಡುತ್ತೆ.
ಸರಿ ಸರ್.
ಕೀಟಗಳು ರೋಗಗಳು ಎಲ್ಲ ಸತ್ತೋಗ್ಬಿಡುತ್ತೆ. ನಾಲ್ಕನೇದು ಟಾನಿಕ್.
ಸರಿ ಸರ್.
ಸೊ ಒಂದೇ ಈ 4 ಅಂಶಗಳು ಇರುವುದರಿಂದ ಒಂದೇ ಸಲ ಕೊಟ್ಟಾಗ ಗಿಡಗಳಿಗೆ ಎಳ್ಕೊಳ್ಳುವ ಶಕ್ತಿಗಳು ಕಡಿಮೆ ಇರುವುದರಿಂದ ಹಂತ ಹಂತದಲ್ಲಿ ಅದು ತಗೊಳ್ಳುತ್ತೆ. ಅದಕ್ಕಾಗಿ 4 ಸಲ ಕೊಡಬೇಕು ಅಂತ. ಆಮೇಲೆ ನೀವು ಅದು 1 ತಿಂಗಳ ನಂತರನ 2 ತಿಂಗಳ ನಂತರ, ಯಾಕಂದರೆ ಬಾಡಿಯಲ್ಲಿ ರೆಸಿಸ್ಟೆನ್ಸ್ ಬಿಲ್ಡಪ್ ಆಗಿದೆ. ಸಾವಯವ ಕೃಷಿಯಲ್ಲಿ ಮ್ಯುಟೇಷನ್ ಅಂತ ಬರೋದಿಲ್ಲ. ಇದು ಕೆಮಿಕಲ್ಸ್ನಲ್ಲಿ ಮ್ಯುಟೇಷನ್ ಅಂತ ಬರ್ತದೆ, ಸಾವಯವ ಕೃಷಿಯಲ್ಲಿ ಮ್ಯುಟೇಷನ್ ಅಂತ ಬರೋದಿಲ್ಲ.
ಸರಿ ಸರ್.
ಏನಾದರೂ ಅದಕ್ಕೆ ಅದೇ ಅದು ಅಲ್ಟಿಮೇಟ್ ಅದು. ಯಾಕಂದರೆ ಅದರಲ್ಲಿ ನಾವು ಈ ಲಿಕ್ವಿಡ್ ಕೊಡ್ತೀವಿ, ಲಿಕ್ವಿಡ್ನಲ್ಲಿ ಕೂಡ 16 ಪೋಷಕಾಂಶಗಳನ್ನು ಕೊಟ್ಟಿರ್ತೀವಿ.
ಸರಿ ಸರ್. ಸರಿ ಸರ್.
ಅದರಿಂದ ಆ ಮ್ಯುಟೇಷನ್ಸಲ್ಲಿ ಬರೋದಿಲ್ಲ.
ತೆಂಗುಗೂ ಮತ್ತು ಅಡಿಕೆ ಗಿಡಕ್ಕೆ ಹೆಂಗೆ ಸರ್ ಇದನ್ನು ಕೊಡೋದು?
ಅಡಿಕೆಗೆ ತೆಂಗಿಗೆ ನೀವು ಸ್ಪ್ರೇ ಲೀಫಿಗೆ ಸ್ಪ್ರೇ ಮಾಡಲೇಬೇಕಾಗುತ್ತೆ.
ಸರಿ ಸರ್.
ಸ್ಪ್ರೇ ಮಾಡೋದಾದರೆ ಲೀಫಿಗೆ ಮಾಡಬೇಕು. ಯಾಕಂದರೆ ಲೀಫಿನಲ್ಲಿ ಕೊಟ್ಟಾಗ ಅದು ಇಮ್ಮಿಡಿಯೇಟ್ ತಗೊಳುತ್ತೆ.
ಸರಿ ಸರ್.
ರಿಸಲ್ಟು ಒಂದು 4-5 ದಿವಸದಲ್ಲಿ ರಿಸಲ್ಟು ತೋರಿಸ್ಲಿಕ್ಕೆ ಶುರು ಮಾಡ್ತದೆ.
ಸರಿ ಸರ್.
ಯಾಕಂದರೆ ಆಹಾರ ತಯಾರಾಗೋದು ಅಲ್ಲಿ, ಸೂರ್ಯಕಿರಣ ಬಿದ್ದಾಗ ಎಲೆಗಳ ಮೇಲೆ ಆಹಾರ ತಯಾರಾಗುತ್ತೆ.
ಸರಿ ಸರ್. ಬಯೋ ಸಿಂಥೆಸಿಸ್.
ಆಗ ಇದು ಅಲ್ಲಿಗೇ ಕೊಡಬೇಕಾಗುತ್ತೆ.
ಸರಿ.
ಮತ್ತು ಬೇರ್ನಲ್ಲಿ ಕೊಟ್ಟರೆ ಬರುತ್ತೆ, ತಗೊಳ್ಳೋದಿಲ್ಲ ಅಂತೆಲ್ಲ ತಗೊಳುತ್ತೆ, ಆದರೆ ಲೇಟ್ ಆಗುತ್ತೆ.
ಲೇಟ್ ಆಗುತ್ತೆ.
ಅದು ಇಮ್ಮಿಡಿಯೇಟ್ ಟೈಮ್ ನಮಗೆ ರಿಸಲ್ಟ್ ಗೊತ್ತಾಗೋದಿಲ್ಲ, ಅಷ್ಟೇ ವ್ಯತ್ಯಾಸ.
ಸರಿ.
ಅಂದರೆ ಮೇಲಿಂದ ತಗೊಂಡು ಹೋಗಿ ಅಲ್ಲಿಗೆ ಆಹಾರ ತಯಾರಾಗಿ ವಾಪಸ್ ವಾಪಸ್ ಬರೋದು. ಫೈಲಮ್ ಆ್ಯಂಡ್ ಸೈಲಮ್ ಅಂತ 2 ಟ್ಯೂಬ್ಗಳಿದ್ದಾವೆ ತೆಂಗಿಗೆ ಅಡಿಕೆಗೆ.
ಸರಿ
ಅದೊಂದರಲ್ಲಿ ಮೇಲೆ ಹೋಗುತ್ತೆ, ಒಂದರಲ್ಲಿ ಕೆಳಗೆ ಬರುತ್ತದೆ. ಆಹಾರ ತಯಾರಾದ ಮೇಲೆ ಬಂದುಬಿಟ್ಟು ಎಲ್ಲೆಲ್ಲಿ ಬೇಕೋ ಅಲ್ಲಿಗೆ ಹೋಗುತ್ತದೆ. ಸೊ ಹಾಗಾಗಿ ಬೇರಿನಲ್ಲಿ ಕೊಟ್ಟಂಥದ್ದು ಅಂಶಗಳು ಸ್ವಲ್ಪ ನಿಧಾನ.
ಸರ್, ಇನ್ನೊಂದು ಪ್ರಶ್ನೆ.
ಹ್ಞೂ
ನನ್ನಲ್ಲಿ ದೇಸಿ ಹಸುಗಳಿವೆ, ದೇಸಿ ಹಸುಗಳು ಇಟ್ಕೊಂಡಿದ್ದೀನಿ ನಾನು.
ಹ್ಞೂ ಹ್ಞೂ
ಅದನ್ನು ಒಬ್ಬರು ಹೇಳಿದ್ರು, ಏನು ಹೇಳಿದ್ರು ಅಂದರೆ, ಇವತ್ತು ಸಗಣಿ ಇವತ್ತೇ ಕಲಸಿ, ನೀರಲ್ಲಿ ಚೆನ್ನಾಗಿ ಕಲಸಿ ಗಿಡಕ್ಕೆ ಕೊಟ್ಟರೆ ಒಳ್ಳೆ ಪರಿಣಾಮ ಅಂತ.
ಹ್ಞೂ
ನೆಕ್ಸ್ಟ್ ಡೇ ಕೊಟ್ಟರೆ ಮತ್ತು ಬ್ಯಾಕ್ಟೀರಿಯಾಸ್ ಇನ್ಫೆಕ್ಟ್ ಆಗುತ್ತೆ. ಅದಕ್ಕೋಸ್ಕರ ಇವತ್ತು ಸಗಣಿ ಇವತ್ತೇ ನೀರಲ್ಲಿ ಬೆರೆಸಿ ಇವತ್ತೇ ಕೊಡೋದ್ರಿಂದ ತುಂಬ ಅನುಕೂಲ ಅಂತ ಒಂದು. ಎರಡನೇದು, ನಾನಲ್ಲಿ ಸುಮಾರು ಹಳೆಯ ಗಂಜಳ ಎಲ್ಲ ಸ್ಟಾಕ್ ಮಾಡ್ಕೊಂಡಿದ್ದೀನಿ. ಅದನ್ನು ಯಾವ ಥರ ನಾನು ಕೊಡಬೇಕು, ಯಾವ ಥರ ಸ್ಪ್ರೇ ಮಾಡಬೇಕು, ಇಲ್ಲ ಗಿಡಕ್ಕೆ ಸ್ಪ್ರೇ ಮಾಡೋದಾ ಇಲ್ಲ ಬುಡಕ್ಕಾಗಬೇಕಾ ಅನ್ನೋದನ್ನು ದೊಡ್ಡ ಪ್ರಶ್ನೆ ಉಳಿದಿದೆ ಸರ್.
ದೇಸಿ ದನಗಳ ಸಗಣಿ ಅತ್ಯುತ್ತಮವಾದ ಸಗಣಿ, ಆದರೆ ಅದೇ ದಿವಸ ಕೊಡಲೇಬೇಡಿ.
ಸರಿ ಸರ್.
ಕೊಡುತ್ತೆ, ಅದು ಕರಡಿಸಿ ನೀರಿನಲ್ಲಿ ಕೊಟ್ಟಾಗ ಸ್ವಲ್ಪ ಇದಾಗುತ್ತೆ, ಅದು ಬರ್ತದೆ.
ಸರಿ ಸರ್.
ಆದರೆ ಮಣ್ಣಿಗೆ ಹೋಗಿ ಗಿಡಗಳಿಗೆ ತಗೊಳ್ಬೇಕಾದ್ರೆ ಅದು ಟೈಮ್ ತಗೊಳ್ಳುತ್ತೆ. ಯಾಕಂದರೆ ಅಲ್ಲೇ ಹಾಗೇನೆ ದೇಸಿ ದನದ ಸಗಣಿಗೆ ಆಗಲಿ ಯಾವುದೇ ದನದ ಸಗಣಿ ಆಗಲಿ, ಸಗಣಿಯಲ್ಲಿ ಕಾರ್ಬನ್ ನೈಟ್ರೋಜನ್ ರೇಷ ಇರುವುದು 65ಕ್ಕೆ 1. ಅದು 21ಕ್ಕೆ ಬಂದರೆ ಮಾತ್ರ ಗಿಡ ತಗೊಳ್ಳೋದು, ಅದ್ರ ಮೊದಲು ತಗೊಳ್ಳೋದಿಲ್ಲ. ಅವ್ರು ಯಾವ ರೀತಿ ಹೇಳ್ತಾರೆ ಅಂತ ನನಗೆ ಅರ್ಥ ಆಗೋದಿಲ್ಲ. ಅದು ಅವ್ರು ಸುಮ್ಮನೆ ಆದರೂ ಹಾಕಿದ್ರು ಒಂದೇ.
ಸರಿ
ಈಗ ಮೊನ್ನೆ ಒಂದು ಮ್ಯಾಗಝಿನಲ್ಲಿ ಓದಿದೆ, ದೇಶಿ ದನಗಳು ವಿದೇಶಿ ದನಗಳಿಗೆ ವ್ಯತ್ಯಾಸನೇ ಇಲ್ಲ, ಇವರೆಲ್ಲ ವಿಜ್ಞಾನಿಗಳು ಹೇಳೋದೆಲ್ಲ ಸುಳ್ಳು ಅಂತ ಹೇಳ್ಬಿಟ್ಟು. ಅವರಿಗೆ ಕಾಸ್ಮಿಕ್ ವಿಚಾರ ಗೊತ್ತೇ ಇಲ್ಲ.
ಸರಿ ಸರ್.
ನಾ ಏನು ಮಾಡೋದು ಅವರಿಗೆ ಅಂತ ಅವ್ರಿಗೆ ಹೇಳಿದರೆ ಅರ್ಥ ಮಾಡ್ಕೊಳ್ಳುವ ಶಕ್ತಿ ಅವ್ರಿಗೆ ಇಲ್ದಿದ್ರೆ ನಾವು ಹೇಳಿದ್ರು ಬೋರ್ಗಲ್ಲ ಮೇಲೆ ನೀರೇರಂತೆ ಸರ್ವಜ್ಞ ಅಂತ ಹೇಳಿದಾಗೆ. ಆದರೆ ನೀರಿನಲ್ಲಿ ಕಲಡಿಸಿ ಕೊಟ್ಟದ್ದು ಮಣ್ಣಿನಲ್ಲಿ ಹೋಗಿ ಮಣ್ಣಿನಲ್ಲಿರುವಂಥ ಸೂಕ್ಷ್ಮಾಣುಗಳ ನಂತರ ಕೊಡುವ ರಿಸಲ್ಟ್ ಉಂಟಲ್ವ, ನೀವು ಅದನ್ನೇ ಕರಗಿಸಿ ಬಿಟ್ಟು ಕೊಟ್ಟಂತ ಕೊಡೋದಕ್ಕೆ ಬರೋದು ಒಂದೇ.
ಸರಿ ಸರ್.
ಕರಗಿಸಿದದ್ದು ಇಮಿಡಿಯೇಟ್ ಕೊಡ್ತದೆ, ಇದು ಇಮಿಡಿಯೇಟ್ ಕೊಡೋದಿಲ್ಲ.
ಸರಿ ಸರ್. ಅಲ್ಲಿಗೆ ಕರಗಿಸಿ ಕಳಗಿಸಿ ಎರಡಕ್ಕೂ ಡಿಫ್ರೆನ್ಸು.
ಇದು ಇದೆ.
ಸರಿ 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 ಸರಿ.
ಹಾಗಾಗಿ ನೀವು ಫ್ರೆಶ್ ಯಾವುದು ಈಗ ಕೆಲವರು ಹೇಳ್ತಾರೆ ನಾವು ಗೊಬ್ಬರ ಗ್ಯಾಸ್ ಮಾಡಿದ್ದೆ ಅದರದ್ದು ಕೊಡ್ತೇವೆ. ಗೊಬ್ಬರ ಗ್ಯಾಸ್ ಮಾಡಿದರೆ ಕೊಡ್ಬೋದು, ಅದು ಅದೇ ದಿವಸ ತಗೊಳ್ತದೆ, ಅದು ಅಲ್ಲಿ ಕರಗಿರ್ತದೆ.
ಸರಿ ಸರ್. ಸರಿ ಸರಿ ಸರ್.
ಗೊಬ್ಬರ ಗ್ಯಾಸಿನಲ್ಲಿ ಅದು ಕರಗಿರ್ತದೆ.
ಸರಿ ಸರ್.
ಗ್ಯಾಸ್ ಬಿಡಬೇಕಾದ್ರೆ ಅದು ಕರಗಲೇಬೇಕು ಅದು. ಹಾಗೆ ಆ ರೀತಿ ಬರ್ತದೆ ಗಂಜಳ.
ಗಂಜಲ ಸರ್.
ಮತ್ತು ಜಾಸ್ತಿ ದಿವಸ ಇಟ್ಟರೆ ಏನೂ ಆಗೋದಿಲ್ಲ, ಎಷ್ಟು ದಿವಸ ಇಟ್ಟರೂ ಏನೂ ಹಾಳಾಗೋದಿಲ್ಲ.
ಸರಿ ಸರ್. ಸರಿ
ಯಾಕಂದರೆ ಸ್ವಲ್ಪ ಪೋಷಕಾಂಶಗಳು ಸ್ವಲ್ಪ ಕಡಿಮೆ ಆಗ್ಬೋದು, ಯಾಕಂದರೆ ಇದರಿಂದ ಇದು ಎಂಥದ್ದು ಕರಗುವಿಕೆಯಿಂದ ಕೆಲವು ಗ್ಯಾಸ್ಗಳು ಹೊರಗೆ ಬರೋದ್ರಿಂದ ಸ್ವಲ್ಪ ಕಡಿಮೆ ಆಗೋದು. ಅದೇ 7 ದಿವಸ 8 ದಿವಸ ಇಡೋದಕ್ಕೆ ಏನು ತೊಂದರೆ ವ್ಯತ್ಯಾಸ ಬರೋದಿಲ್ಲ.
ಸರಿ ಸರ್.
7 ದಿವಸ 8 ದಿವಸ ಇಟ್ಟದಕ್ಕೆ ಎಂಥದ್ದು ಬರೋದಿಲ್ಲ. ಮತ್ತು ಅದು ಕೊಡುವಾಗಲೂ ನೀವು ಡೈರೆಕ್ಟಾಗಿ ಕೊಡಬೇಡಿ, ಅದನ್ನು ಕೂಡ ಡೈಲ್ಯೂಟ್ ಮಾಡ್ಕೊಂಡು ಕೊಡಿ.
ಸರಿ ಸರ್.
10ಕ್ಕೆ 1 ಮಿನಿಮಮ್ 10ಕ್ಕೆ 1.
10 ಲೀಟ್ರ್. ಸರಿ ಸರ್.
1 ಲೀಟ್ರ್ ಗಂಜಳ ಆದರೆ 10 ಲೀಟ್ರ್ ನೀರು ಹಾಕಬೇಕು.
ಸರಿ ಸರ್.
ಹಾಕ್ಕೊಟ್ಬಿಟ್ಟು ಸ್ಪ್ರೇ ಮಾಡ್ಕೊಳ್ಬೋದು, ತೊಂದರೆ ಬರೋದಿಲ್ಲ.
ಸರಿ. ರೈತರಲ್ಲಿ ಇನ್ನೊಂದು ಪ್ರಶ್ನೆ ಉದ್ಭವ ಆಗಿದೆ ಇವಾಗ. ಏನು ಅಂದರೆ, ಈ ಮಾವು ತೆಂಗಿಗಾಗಲಿ ಅಡಿಕೆಗಾಗಲಿ ಸ್ಪ್ರೇ ಮಾಡಬೇಕಾದ್ರೆ ಈಗ ಇವು ಡ್ರೋನ್ ಬಂದಿದೆಯಲ್ಲ, ಆ ಡ್ರೋನಲ್ಲಿ ಸ್ಪ್ರೇ ಮಾಡೋದು ಅಂತ, ಅದು ಉತ್ತಮವಾಗಿ ಮಾಡ್ಬೋದಾ ಇಲ್ಲ ಮಾಡ್ಬೋದಾ? ಅದರ ಬಗ್ಗೆ ತುಂಬ ಅನುಮಾನಗಳಿವೆ. ಅದರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಅಂತ ಒಂದು ಸರ್.
ಈ ಡ್ರೋನ್ನಲ್ಲಿ ಬಂದಿದ್ದು ಅಂತೇಳಿದರೆ, ಇದು ಜನ ಕಾರ್ಮಿಕರು ಸಿಕ್ಕುವುದಿಲ್ಲ, ಮರ ಹತ್ತುವವರು ಸಿಕ್ಕುವುದಿಲ್ಲ, ಅದಕ್ಕಾಗಿ ನಾವು ಡ್ರೋನ್ನಲ್ಲಿ ಮಾಡ್ತೇವೆ ಅಂತ ಹೇಳ್ಬಿಟ್ಟು. ಡ್ರೋನ್ನಲ್ಲಿ ಮಾಡುವಾಗ ಕ್ವಾಂಟಿಟೀಸು ಎಲೆಗಳ ಮೇಲೆ ಬಿದ್ದಿದೆಯಾ ಇಲ್ವಾ, ಅದು ನಾವು ಮುಖ್ಯವಾಗಿ ನೋಡ್ಕೊಳ್ಬೇಕು. ಅದು ಯಾವ ರೀತಿಯಲ್ಲಿ ಬೀಳ್ತದೆ, ಮೇಲಿಂದ ಹೋಗ್ತದೆ, ಕೆಳಗಿಂದ ಕೊಡೋದು. ಯಾಕೆಂದರೆ ಯಾವುದೇ ಎಲೆಗಳಾಗಲಿ ಟೊಮೆಟೊ ಇರೋದು ಎಲೆಗಳ ಕೆಳಗೆ ಇರೋದು, ಅದು ಮೇಲ್ಗಡೆ ಇರೋದಿಲ್ಲ.
ಸರಿ ಸರ್.
ಟೊಮೆಟೊ ಇದು ಹಾಗಾಗಿ ನೀವು ಏನು ಮಾಡಬೇಕು, ರೋಗಾಣುಗಳು ಈ ಟೊಮೆಟೊದ ಮುಖಾಂತರ ಒಳಗೆ ಹೋಗೋದು, ಬೇರೆ ಮುಖಾಂತರ ಅಲ್ಲ. ಅವು ಅದನ್ನು ಕವರ್ ಮಾಡದಿದ್ದರೆ ನಿಮ್ಮ ಮೇಲೆ ಹೊಡೆದು ಏನು ಪ್ರಯೋಜನ?
ಸರಿ ಸರಿ ಸರಿ.
ಉದಾಹರಣೆಗೆ ನಾನು ಇಲ್ಲಿಗೆ ಹೋಗಿದ್ದೆ ಒಂದು ಕಳಸದ ಹತ್ರ ಜಾಗದಲ್ಲಿ. ಅಲ್ಲಿ ದೊಡ್ಡ ದೊಡ್ಡ ಕಂಪನಿಗಳು ಅಡಿಕೆ ತೋಟ ಅದೆಲ್ಲ ಇದ್ದಾರೆ. ಅವರಿಗೆ ಜನರು ಸಿಕ್ಕೋದಿಲ್ಲ. ಅಷ್ಟು ದೊಡ್ಡ ದೊಡ್ಡ ಏರಿಯಾಗಳು ಇರೋದ್ರಿಂದ ಮೇಲೆ ಹೋಗಿ ಏರಿಯಾಗಳು ಕೂಡ ಅದೇ ರೀತಿ ಇದೆ. ಅವರು ಡ್ರೋನ್ನಲ್ಲಿ ಸ್ಪ್ರೇ ಮಾಡ್ತಾರೆ. ರೋಗ ಹೇಳಿದ್ರೆ ಕಡಿಮೆ ಆಗಿಲ್ಲ, ಅದೇ ರೀತಿ ಇದೆ ರೋಗಗಳು.
ಸರಿ ಸರ್.
ಮಾಡಿದ ದುಡ್ಡು ವೇಸ್ಟ್. ಅದು ಬೋರ್ಡ್ ಹೊಡಿತ, ಬೋರ್ಡದಲ್ಲಿ ಎಂಥದ್ದಿದೆ, ಬೋರ್ಡದಲ್ಲಿರುವುದು ಸುಣ್ಣ ಮತ್ತು ಕಾಪರ್. ಇದರಲ್ಲಿ ಕ್ಯಾಲ್ಶಿಯಂ ಮತ್ತು ಕಾಪರ್ ಬೇಕಾಗುತ್ತದೆ. ಕಾಪರ್ ಎಷ್ಟು ಬೇಕಾಗುತ್ತೆ? ಕಾಪರ್ ಒಂದು ಗಿಡ ಎಕರೆಗೆ 300 kgಸಿಗಿಂತ ಜಾಸ್ತಿ ಬೇಡ, 300 ppm ಒಂದು ಇದರಲ್ಲಿ ಇರಬೇಕು, ಅದಕ್ಕಿಂತ ಜಾಸ್ತಿ. ಇದು ಜಾಸ್ತಿ 1% 2% ಈ ರೀತಿ ಎಲ್ಲ ಮಾಡಿಕೊಂಡು ಕೊಡ್ತಾರೆ. ಆದರೆ ಹೊಡೆಯುವ ಸಮಯ, ಟೊಮೆಟೊ ಓಪನ್ ಆಗಿ ಕಳ್ಳರ ಒಳಗೆ ನುಗ್ಗಿದ ಮೇಲೆ ನೀವು ಬಾಗಿಲು ಹಾಕಿಬಿಟ್ರೆ ಏನು ಪ್ರಯೋಜನ?
ಸರಿ ಸರ್.
ಡ್ಯಾಮೇಜ್ ಮಾಡೋದಂತ ಮಾಡಿ ಹಾಗೆ ಇರುತ್ತಲ್ವ. ಸೊ ಆಗ ಬೋರ್ಡ್ ಹೊಡೆಯುವಾಗ ಅದು ಟೈಮಿನಲ್ಲಿ ಕೊಡಬೇಕು. ಆ ಟೈಮಿನೊಳಗೆ ಯಾವ ಟೈಮಿನಲ್ಲಿ ಈ ಸೂಕ್ಷ್ಮಜೀವಾಣುಗಳು ಗಾಳಿಯಲ್ಲಿ ಹಾರಾಡಿಬಿಟ್ಟು ರೋಗ ತರುವಂಥ ಸೂಕ್ಷ್ಮಜೀವಾಣುಗಳು ಗಾಳಿಯಲ್ಲಿ ಆಗೋಂದರೆ, ಉದಾಹರಣೆಗೆ ಮೇ ಎಂಡ್ ಅಥವಾ ಜೂನ್ ಫಸ್ಟ್ ವೀಕ್ನಲ್ಲಿ ಈ ಸೂಕ್ಷ್ಮಜೀವಾಣುಗಳು ಗಾಳಿಯಲ್ಲಿ ಸಿಕ್ಕಾಪಟ್ಟೆ ಹರಡ್ಕೊಂಡಿರ್ತವೆ. ಅದರ ಮೊದಲು ನೀವು ಬೋರ್ಡ್ ಹೊಡೆದ್ರೆ ಸ್ವಲ್ಪ ಕಂಟ್ರೋಲ್ ಆಗುತ್ತೆ, ಆಗೋದಿಲ್ಲ ಅಂತ ನಾನು ಹೇಳೋದಿಲ್ಲ.
ಕಂಟ್ರೋಲ್.
ಯಾವುದೇ ಕ್ರಾಪ್ಗಾಗಲಿ ಯಾವ ರೀತಿಯಲ್ಲಿ ರೋಗ ಬರ್ತದೆ ಅಂತ ನೋಡಿಕೊಂಡು ನಾವು ಹೊಡಿಬೇಕಾಗುತ್ತೆ. ಆದರೆ ಅದರಲ್ಲಿ ಒಳಗೆ ಹೊಕ್ಕಿದ ನಂತರ ಬೋರ್ಡ್ ಹೊಡೆದು.